ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಏನಪ್ಪ ಭಯಂಕರ ದೊಡ್ಡ ಬಿಲ್ಡಿಂಗ್ ಇದೆ, ಇಲ್ಲೇನು ಮಾಡ್ತಾನೆ ಮಾರುದ್ರ ಅಂತ ಅಂದ್ಕೊಂಡಿದ್ರೆ, ಹೌದು, ವಿಶೇಷವಾದ ಕಥೆಯೊಂದಿಗೆ ತಮ್ಮ ಮುಂದೆ ಬಂದಿದ್ದೀನಿ. ನೀವು ಗಮನಿಸಿರ್ಬೋದು, ಇತ್ತಿತ್ತಲಾಗಿ ಒಂದು ವಿಡಿಯೋ ಹಾಕಿದ್ದೆ ನಾನು ಮೆಜೆಸ್ಟಿಕ್ಕಲ್ಲಿ ವಿದ್ಯಾ ಮೇಡಮ್ ಅವ್ರದ್ದು. ನೀವು ನೋಡಿ ಸುಮಾರು ಜನ ಅಭೂತಪೂರ್ವ ಯಶಸ್ಸನ್ನು ಅದಕ್ಕೆ ಕೊಟ್ಟಿದ್ರಿ. ಪ್ರಶ್ನೆ ಈಗೇನು ಅಂತ ಹೇಳಿದರೆ, ಹೌದು ಯಾರೋ ಹೇಳಿದರು, ನಾನು ನಿಮ್ಗೆ ವಿಡಿಯೋ ಹಾಕಿದೆ, ಎಲ್ಲವೂ ಓಕೆ. ಬಟ್ ಸುಮಾರು ಜನದ್ದು ಫೋನ್ ಕಾಲ್ಗಳು ಏನು ಬರ್ತಾ ಇದೆ ಅಂತಂದರೆ, ಸರ್ ಅದರ ಆಫೀಸ್ ಎಲ್ಲಿದೆ, ಅದರ ವಿಳಾಸ ಎಲ್ಲಿದೆ, ನಾವು ಅದನ್ನು ತೊಗೋಬೋದಾ, ಎಲ್ಲಿ ಮೋಸ ಆಗೋದಿಲ್ವಾ ನಮಗೆ, ಲಕ್ಷಾಂತರ ದುಡ್ಡು ಖರ್ಚು ಮಾಡೋದಕ್ಕೆ ಭಯ ಬರ್ತಾ ಇದೆ ಸರ್ ಅಂತ ಹೇಳ್ತಾ ಇದ್ರಿ. ಅದಕ್ಕೋಸ್ಕರ ನಿಮ್ಮದು ಎಲ್ಲವನ್ನು ಉತ್ತರ ಹುಡ್ಕೋದಕ್ಕೆ ಇಲ್ಲಿ ಬಂದಿದ್ದೀನಿ. ಬನ್ನಿ, ಈ ಆಫೀಸ್ ಬಂದ್ಬಿಟ್ಟು ಈಗ Kudlu Gate ಇದೆಯಲ್ಲ, ನೋವೆಲ್ ಆಫೀಸ್ ಅಂತ ಇಲ್ಲಿ ಈ ಆಫೀಸಲ್ಲಿ Tea Bench ಆಫೀಸ್ ಕೂಡ ಇದೆ. ಇಲ್ಲಿ ಮ್ಯಾನೇಜರ್ನ ಮಾತಾಡಿಸ್ತೀನಿ, ಸಂಬಂಧಪಟ್ಟ ಮ್ಯಾನೇಜರು ಹಾಗೂ ಚೆನ್ನೈಯಿಂದ ಓನರ್ ಬಂದಿದ್ದಾರೆ, ಇದರ ಫೌಂಡರ್ ಬಂದಿದ್ದಾರೆ, ಡೈರೆಕ್ಟರ್ಸ್ ಬಂದಿದ್ದಾರೆ. ಬನ್ನಿ, ಅವ್ರನ್ನೂ ಪರಿಚಯ ಮಾಡಿಸ್ತೀನಿ. ನಿಮ್ಮ ಏನೇನು ಪ್ರಶ್ನೆಗಳಿದೆ, ನನಗೂ ಅದೇ ಪ್ರಶ್ನೆ. ಯಾಕೆ ಅಂತ ಹೇಳಿದರೆ, ರೀ ಕಷ್ಟಪಟ್ಟು ಹತ್ತತ್ತು ರೂಪಾಯಿ ಸೇರಿಸಿ ಒಂದಿಷ್ಟೇನೋ ದುಡ್ಕೊಂಡು ಇಟ್ಕೊಂಡಿರ್ತೀವಿ, ಅದು ಅದು ಎಲ್ಲಾದರೂ ಏನಾದರೂ ತೊಂದರೆ ಆಗ್ಬಿಡ್ಬಾರ್ದು ಅಲ್ವಾ? ಯಾಕಂದರೆ ತುಂಬ ಜನ ಹಳ್ಳಿಯವ್ರು ಫೋನ್ ಮಾಡ್ತಾ ಇದ್ದೀರಿ. ಹಾಗಾಗಿ ಹತ್ತು ರೂಪಾಯಿ ಕೂಡ ಬೆಲೆ ಇದೆ. ಬನ್ನಿ, ನಿಮ್ಮ ಸಂದೇಹಗಳಿಗೆ ಎಲ್ಲದನ್ನು ಉತ್ತರ ಹುಡ್ಕೋಣ. ನಿಮಗೆ ಟೀ ಬೆಂಚ್ಗೆ ಸ್ವಾಗತ ಗೆಳೆಯರಿ. Tea Bench ಬನ್ನಿ, ಅದರ ಆಫೀಸಿಗೆ ಬಂದಿದ್ದೀವಿ. ಕುತೂಹಲ ಇದೆ ನನಗೂ, ಸುಮಾರು ಪ್ರಶ್ನೆಗಳು ನಿಮ್ಮದೇ ಇದೆ, ಕೇಳ್ತೀನಿ ಬನ್ನಿ. ನಮಸ್ತೆ. ನಮಸ್ತೆ. ನಮಸ್ತೆ ಅಮ್ಮ. ಸರ್ ನಮಸ್ತೆ. ಸರ್ ನಮಸ್ತೆ. ಅಮ್ಮ ನಮಸ್ತೆ. ಭಾಳ thanks. ನಾನು ನಿಮ್ಗೆ ಹೇಳ್ಬೇಕು, ಯಾಕೆ ಹೇಳ್ರಿ, ಎಲ್ಲ ನನ್ನ ಕಾಲೆಲ್ಲ ರಿಸೀವ್ ಮಾಡ್ತಾ ಇರೋದು ನೀವೇ ತಾನೇ? Okay, super. ಹಾಂ, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಆದ್ಯಾ ಅಂತ.
ಓಕೆ, ಈ ಆಫೀಸಲ್ಲಿ ನಿಮ್ದೇನು ಕೆಲಸ?
ನಾನು ಕೋಆರ್ಡಿನೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಇಲ್ಲಿ.
ಓಕೆ, ಅಂದರೆ ಈಗ ನಾವೇನು ವಿಡಿಯೋಗಳು ಮಾಡಿರ್ತೀವಿ
ಮಾಡಿರ್ತೀರಾ, ಅದನ್ನ ಎಂಕ್ವೈರಿ ಹಾಕಿರ್ತಾರೆ, ಅದರಿಂದ ಕಾಲ್ಸ್ ಬರುತ್ತೆ, ಅದಕ್ಕೆ ನಾನು ಡೀಟೇಲ್ಸ್ ಹೇಳೋದು ಸರ್ ನನ್ನ ಕೆಲಸ.
ಹಾಂ, ಹೌದಾ?
ಹ್ಞೂ
ಈಗ ನಮ್ಮ ಬದುಕಿನ ಬುತ್ತಿಯಿಂದ ಮಾಡಿದ್ವಿ ವಿಡಿಯೋ, ಹೇಗೆ ರೆಸ್ಪಾಂಡ್ ಇತ್ತು, ಏನೇನು ಅವ್ರಿಗೆ ಕೇಳುವವರು?
ಹೌದು ಸರ್, ರೆಸ್ಪಾನ್ಸ್ ಮಾತ್ರ ವೆರಿ ಗುಡ್ ರೆಸ್ಪಾನ್ಸ್ ಸಿಕ್ತು ನಮಗೆ.
ಹಾಂ
ಅದರಿಂದ ನಮಗೆ ತುಂಬ ಲೀಡ್ಸ್ ಬಂದಿದೆ.
ಹಾಂ,
ಇಲ್ಲಾಂದ್ರೂ ಒಂದು ಮುನ್ನೂರೈವತ್ತು ಲೀಡ್ಸ್ ಬಂದಿದೆ.
ಓಕೆ,
ಅದರಲ್ಲಿ ನಾವು ಆಲ್ರೆಡಿ ಇವಾಗ ಹತ್ತು ಹದಿನೈದು ಔಟ್ಲೆಟ್ ಓಪನ್ ಮಾಡಿದ್ದೀವಿ.
ಹೌದಾ?
ಹ್ಞೂ
ಓಕೆ, ಆ ವಿಡಿಯೋ ಮಾಡಿದ್ರಿಂದ ಅಷ್ಟು ಜನ ಬಂದಿದ್ದಾರೆ.
ಹಾಂ ಹೌದು ಸರ್, because ಆ ಲೇಡಿ ಅಷ್ಟು ಇನ್ಸ್ಪೈರ್ ಆಗಿ ಮಾತಾಡಿದ್ದಾರೆ,
ಸ ಹಾಂ, ಮಾತಾಡಿದ್ದಾರೆ, ಆಮೇಲೆ ಮಾಡ್ತಾ ಇರೋದು ಕೂಡ ನಿಜ
ಮಾಡ್ತಾ ಇರೋದು ಬಿಸ್ನೆಸ್ಸು ಆ ಥರ ನಡೀತಿದೆ ಅಂತ.
ನಡೀತಿದೆ.
ಹ್ಞೂ
ಓಕೆ, ಸಾಮಾನ್ಯವಾಗಿ ಜನಗಳ ಹತ್ರ ಏನು ಪ್ರಶ್ನೆಗಳು ಬರುತ್ತೆ?
ಲೈಕ್ ಓಪನ್ ಮಾಡಿದ್ರೆ ಬಿಸ್ನೆಸ್ ಆಗತ್ತಾ, ಎಷ್ಟು ಪ್ರಾಫಿಟ್ ಸಿಗ್ಬೋದು, ಡಲ್ ಆಗಲ್ವಾ ಬಿಸ್ನೆಸ್ಸು ಅಂತೆಲ್ಲ ಕೇಳ್ತಾ ಇರ್ತಾರೆ.
ಹಾಂ ಹಾಂ ಹಾಂ,
ಬ್ರ್ಯಾಂಡ್ ಕಡೆಯಿಂದ ಸಪೋರ್ಟ್ ಸಿಗುತ್ತಾ ಅಂತ ಕೇಳ್ತಾ ಇರ್ತಾರೆ ಸರ್. ಆ ಥರ ಕೇಳ್ತಾರೆ.
ಓಕೆ, ನೀವು ಅದಕ್ಕೆ ಸಮಾಧಾನವಾಗಿ ಉತ್ತರ ಹೇಳಬೇಕಾಗುತ್ತೆ.
ಹೌದು ಸರ್, ಹೌದು ಹೌದು ಸರ್.
ಆಮೇಲೆ ಗಂಟೆಗಟ್ಟಲೆ ಮಾತಾಡ್ತಾರಾ? ಹಾಂ,
ಅವ್ರ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿದ್ರೆ ಅವ್ರಿಗೂ ಒಂದು ನಂಬಿಕೆ ಅಂತ ಬರುತ್ತಲ್ವಾ ಸರ್.
ಓಕೆ.
ಹಾಂ, ಎಷ್ಟು ಡೌಟ್ಸ್ ಇರುತ್ತೋ ನಾವು ಅಷ್ಟನ್ನು ಕ್ಲಿಯರ್ ಮಾಡಿ ಅವ್ರಿಗೆ ಕ್ಲಾರಿಫಿಕೇಶನ್ ಕೊಡ್ತೀವಿ.
ಸೊ ಬೇಜಾರು ಮಾಡ್ಕೊಳ್ಳಾರ್ದಂಗೆ.
ಹೌದು ಸರ್,
ಹಾಂ, ನೀವು ಇಲ್ಲಿ ಇಬ್ಬರಿದ್ದೀರಿ ಅನ್ಸುತ್ತೆ.
ಹೌದು ಸರ್.
ಹಾಂ ಮೇಡಮ್ ಅವರೇ ನಮಸ್ತೆ.
Sir ಶ್ರಾವ್ಯ ಸರ್.
ನಿಮ್ಮ ಹೆಸರು? ನೀವು ಕೂಡ ಸೇಮ್ ಕೆಲಸ.
ಹಾಂ ಸರ್.
ಟೀ ಕಂಪನಿ ಜೊತೆ ಗುರುತಿಸ್ಕೊಂಡಿದ್ದಕ್ಕೆ ತಮಗೆ ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ ಸರ್.
ಖುಷಿ ಇದೆಯಾ? ಓಕೆ, ಹಾ ಹಾ ಒಳ್ಳೇದಾಗ್ಲಿ ಅಮ್ಮ ನಿಮ್ಮಿಬ್ಬರಿಗೆ. ಹಾ, ನೀವು Tea ಬೆಂಚಿನ ದೊಡ್ಡ ಸ್ಟ್ರೆಂತ್ ನೀವಿಬ್ರು.
Okay, thank you sir.
ಹಾ, ಒಳ್ಳೇದಾಗ್ಲಿ ನಿಮ್ಮಿಬ್ಬರಿಗೂ. Okay, thank you, thank you very much.
Okay sir, thank you sir.
ಗೆಳೆಯರೇ, ಈಗ ನಾನು ಟೀ ಬೆಂಚ್ ಆಫೀಸಲ್ಲಿದ್ದೀನಿ. ಆ ಟೀ ಬೆಂಚ್ ಆಫೀಸ್ ತಂಡ ನಮ್ಮ ಜೊತೆಗಿದೆ. ಬನ್ನಿ, ಅವ್ರನ್ನ ನೇರವಾಗಿ ಮಾತಾಡಿಸ್ತೀನಿ, ಯಾರ್ಯಾರು ಹೇಗೆ ಹೇಗೆ ಅಂತ. ಆಮೇಲೆ ನಿಮ್ಮ ಪ್ರಶ್ನೆಗಳಿಗೂ ಕೂಡ ನಾನು ಧ್ವನಿಯಾಗಿರ್ತೀನಿ. ಬನ್ನಿ, ಅವ್ರ ಪರಿಚಯ ಮಾಡಿಸ್ಕೊಳ್ಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್. ನಮಸ್ತೆ ನಮಸ್ತೆ ಸರ್.
ಮೊದಲು ನಿಮ್ಮ ಪರಿಚಯ ಆಗ್ಬಿಡ್ಲಿ ಸರ್.
ನನ್ನ ಹೆಸರು Ashok ಅಂತ. ಸೊ ನಾನು ಬಂದ್ಬಿಟ್ಟು ಕರ್ನಾಟಕ ಎಕ್ಸಿಕ್ಯೂಟಿವ್ ಪಾರ್ಟ್ನರ್ ಆಗಿದ್ದೀನಿ ಸರ್.
ಎಕ್ಸಿಕ್ಯೂಟಿವ್ ಪಾರ್ಟ್ನರ್ ಅಂದ್ರೆ ಕರ್ನಾಟಕ ನೋಡ್ಕೋತಾ ಇರೋದು ನೀವೇ.
ಪಾರ್ಟ್ನರ್ ಆಗಿದ್ದೀನಿ. ನಾನೇ ನಾವೇ ನಾವೇ ಸರ್.
ಈಗ ಎಲ್ಲಿ ಟೀ ಬೆಂಚ್ ಓಪನ್ ಆದ್ರೆ ನಿಮ್ಗೆ ಕಾಲ್ ಬರ್ತಾ?
ಹೌದು ಹೌದು, ನನಗೆ ಕಾಲ್ ಬರೋದು.
ಓಹೋ, ಸಿಕ್ಕಾಪಟ್ಟಿ ಪೇಷಂಟ್ಸು ಸರ್ ನಿಮಗೆ.
ಹೌದು, ಖಂಡಿತ ಸರ್.
ಓಕೆ ಸರ್, ಈಗ ಎದುರುಗಡೆ ಕೂತಿದ್ದಾರೆ, ಇವ್ರು ಪರಿಚಯ ಮಾಡಿಸ್ಬಿಡಿ.
ಸರ್, ಇವ್ರು ಬಂದ್ಬಿಟ್ಟು ದಿನೇಶ್ ಅಂತ.
ಓಕೆ,
ಇವರೇ ನಮ್ಮ ನಮಸ್ತೆ.
ನಮಸ್ಕಾರ sir.
ನಮಸ್ತೆ ನಮಸ್ತೆ ನಮಸ್ತೆ.
ಸೊ ಇವ್ರು ಬಂದ್ಬಿಟ್ಟು ನಮ್ಮ ಟೀ ಬೆಂಚ್ ಫೌಂಡರ್ ಇವರೇ ಸರ್.
ಫೌಂಡರು, ಸೂಪರ್ ಸೂಪರ್.
ಫೌಂಡರ್ ಇವರೇ.
ಹಾಂ,
ಸೊ ಇವ್ರು ಬಂದ್ಬಿಟ್ಟು ಕೋರ್ ಫೌಂಡರ್ ಇವರು ಜಯಪ್ರಕಾಶ್ ಅಂತ.
ಓಕೆ ಓಕೆ ಸರ್, ಭಾಳ ಖುಷಿ ಆಗ್ತಿದೆ ನೀವು Bengaluru ಇಗೆ ಬಂದಿದ್ದು.
ಹಾಂ,
ನಾನು ನಿಮ್ಮನ್ನು ಇಂಟರ್ವ್ಯೂ ಮಾಡ್ತಾ ಇರೋದು ಬದುಕಿನ ಬುತ್ತಿಯಲ್ಲಿ. ನನಗೆ ಭಾಳ ಕುತೂಹಲ ಏನಂತ ಹೇಳಿದ್ರೆ, ವಿಶೇಷವಾದ ಇದನ್ನು ಆಯ್ಕೆ ಮಾಡ್ಕೊಂಡಿದ್ರಿ. ನನಗೆ ಅದನ್ನು ಮಾ ಆಮೇಲೆ ಕೇಳ್ತೀನಿ. ನಿಮ್ಮ ಹಿನ್ನೆಲೆ ಏನು ಸರ್? ಆ್ಯಕ್ಚುಲಿ ಬಿಫೋರ್ ಏನು ಮಾಡ್ತಿದ್ರಿ ನೀವು?
Sir, uh, uh, it's very, really very happy to see you, sir, first of all.
Okay, thank you.
And uh, uh, I was into I T industry. I have nearly thirteen years of experience in core and I T sector as a digital marketing expert.
Okay, ಹೋ
So basically, I wanted to become an entrepreneur.
ಹಾಂ ಹಾಂ
So I have tried out so, so many business in before this Tea Bench. So, but I faced a lot of failures.
Okay.
But still, uh, I couldn't give up.
ಹಾಂ ಹಾಂ
So uh, uh, I thought of like, why can't we give a brand for like, you know, uh, the tea kind of thing.
Okay
So even in my life, uh, I had a, you know, unemployment for one year or two years also.
Okay.
So I know the pain of the un- unemployment, the real pain of the uh, being a family man.
ಹ್ಞೂ ಹ್ಞೂ
If you be there as unemployment, definitely you will be in a, you know, very bad situation.
Okay.
So I thought of why can't we create a brand to create more entrepreneurs.
ಹಾಂ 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 okay.
So those who are uh, those who are the, the people are not there as a job. So why can't we give the opportunity to become as an entrepreneur? They want to stand on their own legs.
ಹ್ಞೂ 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 ಹ್ಞೂ
So I created the Tea Bench concept with lot more uh, the core benefit.
ಹ್ಞೂ
Like, you know, uh, the Tea Bench is the only brand which has more than fifty-five flavors of teas, and moreover the budget conscious.
okay. ಹ್ಞೂ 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 ಹ್ಞೂ
Like um, uh, n- n- at present, we have crossed, happily uh, to say that like, we have crossed fifty plus outlets in Karnataka, in Bangalore, uh, Uttar Karnataka, Mysore, Mangalore, Udupi, everything.
Okay okay.
So across the Ka- Karnataka, we are spread out our uh, Tea Bench.
ಹ್ಞೂ Okay okay. ಎಷ್ಟು ವರ್ಷ ಆಯಿತು ಸರ್ ಇದು?
So uh, we have been started this Tea Bench in the year of two thousand twenty.
Two thousand twenty.
twenty. So yeah.
Okay, three years ಆಯಿತು.
In
Uh, in Karnataka, we have launched one year before, but in the, this one year span of time, like we have been uh, see the exponential growth.
hmm hmm
Within one year, we have crossed fifty plus outlets.
Okay, ಖುಷಿ ಆಯಿತು.
Yeah.
ಎಷ್ಟು ಜನ ನಿಮಗೆ ಹಂಗಾರೆ, ಎಷ್ಟು ಜನಕ್ಕೆ ನೀವು ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀರಿ ಅಂತ ಒಂದು ಲೆಕ್ಕ ಇದೆಯಾ?
Sir, we uh, we want to create uh, within two years of time, like more than two fifty plus entrepreneurs. At present, uh, thirty, thirty to thirty-five people are they are entrepreneurs.
Okay
The remaining people are they're looking for a passive income.
Okay okay
Like they will be working for a company, the side by side they want to start a tea bench also. But eighty percent of the people, I am focused to give, to create entrepreneurs.
Okay ಟೀನೇ ಯಾಕೆ ಆಯ್ಕೆ ಮಾಡ್ಕೋಬೇಕು ಅಂತ ಅನ್ನಿಸ್ತೀನಿ? ಬೇಕಾದಷ್ಟಿತ್ತು ಫುಡ್ ಇದರಲ್ಲಿ, ಟೀ ಯಾಕೆ ನೀವು?
So tea business, uh, everywhere it will run.
ಹಾಂ
Moreover, every day the people used to have a consumer tea. Even for you, for me also, every day we'll be having a two to three times of tea.
okay
So the tea concept is the uh, most successful concept. So by getting this idea, so I started the tea bench.
okay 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 super super. Okay, so ನಾನೊಂದು ವಿಡಿಯೋ ಮಾಡಿದೆ ಸರ್, ಗೊತ್ತಿಲ್ದಂಗೆ ಸುಮ್ಮನೆ ಹೋಗಿ ವಿಡಿಯೋ ಮಾಡಿದ್ದು ನಾನು.
ಹೌದು, ಗೊತ್ತಾಯ್ತು ನಮಗೆ.
ನಿಮಗೂ ಹೇಳಿರಲಿಲ್ಲ, ಯಾರಿಗೆ ಹೇಳ ಅಲ್ವಾ?
ಹೌದು ಹೌದು ಹೌದು.
ಆಮೇಲೆ ನಿಮಗೂ.
ಸೊ ಅದು ರೆಸ್ಪಾನ್ಸ್ ಚೆನ್ನಾಗೇ ಬಂತು ನಮಗೆ ಅದು.
ಹಾಂ, ಈಗ ನನಗೆ ಸುಮಾರು ಪ್ರಶ್ನೆಗಳು ಕಾಡ್ತಾ ಇರೋದು ಏನು ಅಂತ ಹೇಳಿದ್ರೆ, ನಮಗೆ ಮಾಡೋ ಮುಂದೆ ಒಂಥರದ್ದು ಬೇರೆ ಖುಷಿ ಇತ್ತು, ಆಮೇಲೆ ಮೋರ್ ವ್ಯೂಸ್ ಬಂದಾಗ ಇನ್ನೂ ಹೆಚ್ಚು ಖುಷಿ ಇತ್ತು, ಅದು ನಿಮಗೂ ಆಗಿರಬೇಕು.
ಕೇಳ ಹೌದು
ಬಟ್ ಜವಾಬ್ದಾರಿ ಕೂಡ ಅಷ್ಟೇ ಬರ್ತಿದೆ. ಸುಮಾರು ಫೋನ್ಗಳು ನನಗೂ ಮಾಡ್ತಿದ್ರೆ, ನಿಮಗೂ ಮಾಡಿರ್ಬೇಕು ಅವರು.
ಹೌದು ಹೌದು, ಖಂಡಿತ ಬರ್ತದೆ,
ಸುಮಾರು ಪ್ರಶ್ನೆಗಳು ಅವ್ರ ಹತ್ರ ಇದೆ. ಯಾಕಂದರೆ ಹತ್ತತ್ತು ರೂಪಾಯಿ ಕಷ್ಟಪಟ್ಟು ನಾವು ಗಳಿಸಿರ್ತೀವಿ. ನೂರ ಎಂಟು ಕಂಪನಿಗಳು ಗೂಗಲಲ್ಲಿ ಸರ್ಚ್ ಮಾಡಿದರೆ ಬೇಕಾದಷ್ಟು ಟೀ ಕಂಪನಿಗಳು ಸಿಗುತ್ತೆ ಅವ್ರಿಗೆ.
ಬೇಜಾನ್ ಬರ್ತದೆ
ಟೀ ಬೆಂಚನ್ನು ಹೇಗೆ ನಂಬೋದು, ಇದು ನಿಜವಾ, ನಾವು ದುಡ್ಡು ಕೊಟ್ಟರೆ ಏನು ಮೋಸ ಆಗೋದಿಲ್ವಾ ಅಂತ ಪ್ರಶ್ನೆಗಳಿದೆ ಅವ್ರದ್ದು, ತಪ್ಪೇನಲ್ಲ. ಸೊ ನೇರವಾಗಿ ನಿಮ್ಮ ಹತ್ರನೇ ಮಾತಾಡೋಣ ಅಂತ ಬಂದೆ.
ಖಂಡಿತ.
ಹೇಳಿ ಸರ್, ಹೇಗೆ ವರ್ಕ್ ಆಗುತ್ತೆ ಇದು ಟೀ ಬೆಂಚ್ ಅಂತ?
ಸೊ ಇದು ಟೂ ತೌಸಂಡ್ ನೈನ್ಟೀನ್ ಎಂಡಲ್ಲಿ ಶುರು ಆಗಿದ್ದು ಇದು. ಸೊ ಅಲ್ಲಿ ಆಯಿತು, ನಿಮಗೆ ಒಂದು ಫೈವ್ ಇಯರ್ಸ್ ಆಗಿದೆ ಶುರು ಆಗಿ ಇದು. ಸೊ ಟೋಟಲ್ ಫೈವ್ ಇಯರ್ಸ್ ಆಯಿತು. Total three fifty plus outlets ಇದು ಫೈವ್ ಸ್ಟೇಟ್ಸಲ್ಲಿ ರನ್ ಆಗ್ತಾ ಇದೆ ಇದು.
ಹ್ಞೂ ಓಕೆ, ಈಗ ನಾನು ನಿಮ್ಮ ಹತ್ರ ಒಂದು ವಿಡಿಯೋ ನೋಡ್ತೀನಿ, ನಾನು ನಿಮ್ಮ ನಂಬರ್ ಇರುತ್ತೆ, ಕಾಲ್ ಮಾಡ್ತೀನಿ.
ಹ್ಞೂ
ಫಸ್ಟ್ ಬರೋ ಪ್ರಶ್ನೆ ಏನು ಅಂತಂದರೆ, ಏನು ಕೇಳಿದಾರೆ ನೀವೇ ಹೇಳ್ಬಿಡಿ, ಚೆನ್ನಾಗಿರುತ್ತೆ.
ಸರ್, ಅದು ಹೆಂಗ್ ಕೇಳ್ತಾರೆ ಅಂದ್ರೆ, ಫಸ್ಟ್ ಇದು ಟೀ ಬೆಂಚ್ ಹೇಗೆ ನಡೀತಾ ಇದೆ ಅಂದ್ರೆ, ಆಲ್ರೆಡಿ ಕೆಲವರು ಓಪನ್ ಮಾಡಿರ್ತಾರಲ್ಲ, ಸೊ ಅವ್ರದ್ದೆಲ್ಲ ಹೆಂಗ್ ನಡೀತಾ ಇದೆ, ಸೊ ಇದು ತಗೋಬೋದಾ ಅಂತ ಒಂದು ಪ್ರಶ್ನೆ ಬರುತ್ತೆ.
ಓಕೆ, ಹಾಂ ಹಾಂ ಓಕೆ
ಸೊ ಆವಾಗ ನಾವು ಅವ್ರಿಗೆ ಡೀಟೇಲ್ಸ್ ಹೇಳ್ಬೇಕು, ಯಾವ ತರ ನಡೀತಾ ಇದೆ, ಹೆಂಗ್ ತಗೋಬಹುದು ಇದನ್ನ, ಹೆಂಗ್ ಅಪ್ರೋಚ್ ಮಾಡ್ಬೋದು ಇದನ್ನ ಅಂತ ನಾವು ಡೀಟೇಲ್ಸ್ ಕೊಡ್ತೀವಿ ಅವ್ರಿಗೆ.
ಹಾಂ ಓಕೆ.
ಹ್ಮ್
ಸುಮಾರು ಟೀಗಳು, ಈಗ ಟೀ ಹೊಸದೇನಲ್ಲ ಸರ್, ಬೇಕಾದಷ್ಟು ಕಂಪನಿಗಳು ಆಲ್ರೆಡಿ ಮಾರ್ಕೆಟಲ್ಲಿದೆ.
ಹೌದು
ಆಮೇಲೆ ಟೀ ಕುಡಿದೆ ನಾವೇನಿಲ್ಲ, ಸಿಕ್ಕೇ ಸಿಗುತ್ತೆ. ಟೀ ಬೆಂಚನ್ನೇ ಹುಡ್ಕೊಂಡು ಬಂದು ಟೀ ಕುಡಿಯೋದಕ್ಕೆ ಏನು ಕಾರಣ ಸರ್?
ಸರ್, ಇದು ನಿಮಗೆ ಬೇರೆ ಫ್ರಾಂಚೈಸಿ ಅಂತ ಇಲ್ಲ, ಯಾವುದೇ ಫ್ರಾಂಚೈಸಿ ಆಗಲಿ, ಸೊ ಒಂದು ಹತ್ತು ಇಲ್ಲಾಂದ್ರೆ ಹದಿನೈದು ವೆರೈಟಿನೇ ಅಷ್ಟೇ ಇರೋದು. ಟೀ ಬೆಂಚಲ್ಲಿ ನಿಮಗೆ ಒಂದು ಐವತ್ತು ಪ್ಲಸ್ ವೆರೈಟಿಗಳಿದೆ. ಆಕ್ಚುಲಿ ನಮ್ಮ ಹತ್ರ ಬಂದ್ಬಿಟ್ಟು ನೂರೈವತ್ತು ವೆರೈಟಿಗಳಿದೆ.
ಹಾಂ
ಸೊ ಅದರಲ್ಲಿ ಬಂದ್ಬಿಟ್ಟು ನಿಮಗೆ ಯಾವ್ದು ಚೆನ್ನಾಗಿ ಮೂವಿಂಗ್ ಆಗ್ತಾ ಇದೆಯೋ, ಅಂದ್ರೆ ಒಂದು ಮೂವತ್ತು ವೆರೈಟಿಗಳು ಚೆನ್ನಾಗಿ ಮೂವಿಂಗ್ ಆಗ್ತಾ ಇದೆ ಸೊ ಮಾರ್ಕೆಟಲ್ಲಿ. ಸೊ ಅದನ್ನ ನಾವು ಏನ್ ಮಾಡ್ತಾ ಇದೀವಿ, ಟೀ ಬೆಂಚ್ ಅಂತ ಒಂದು ಹೆಸರಲ್ಲಿ ಕೊಡ್ತಾ ಇದೀವಿ ನಾವು.
ಓಕೆ, ಅಷ್ಟು ಟೀ ನಿಮ್ಮ ಹತ್ರ ಸಿಗುತ್ತೆ.
ಹ್ಮ್ ಹೌದು, ಅಂದ್ರೆ ಎಲ್ಲ ನ್ಯಾಚುರಲ್ ಆಗಿರೋದು ನಿಮಗೆ. ಸೊ ನಿಮಗೆ ಕಲರ್ಸ್ ಆ್ಯಡ್ ಮಾಡೋದು ಆ ಥರ ಯಾವುದು ಇರಲ್ಲ ನಿಮಗೆ.
ಹ್ಞೂ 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 ಹ್ಞೂ
ಸೊ ನ್ಯಾಚುರಲ್ ಆಗಿರುತ್ತೆ, ಅಂದ್ರೆ ಹೆಲ್ತ್ ಕಾನ್ಸಿಯಸ್ ಇರೋದು ಟೀ ಇದು. ಹ್ಮ್
ಇರುತ್ತೆ ಇದು. ನೀವು ಬರೀ ಸಿಟಿಯಲ್ಲಿ ಮಾತ್ರ ಕೊಡ್ತೀರಾ ಅಥವಾ ಹಳ್ಳಿಯಲ್ಲಿ ನಾನೇನೋ ಮಾಡಬೇಕು ಅಂತ ಅಂದ್ಕೊಂಡೆ?
ಸರ್, ನಮ್ಮದು ಆಲ್ರೆಡಿ ಬಂದ್ಬಿಟ್ಟು ಧಾರವಾಡ ಆಗಲಿ, ಬೆಲ್ಗಾಮು, ರಾಯಚೂರು, ಲಿಂಗಸೂರು, ದಾವಣಗೆರೆ, ಹೊಸಪೇಟು, ಚಿಕ್ಕಮಗಳೂರು, ಈಗ ಅಪ್ಕಮಿಂಗ್ ಬಂದ್ಬಿಟ್ಟು ನಿಮಗೆ ಉಡುಪಿ ಓಪನಿಂಗ್ ಇದೆ, ಕೂರ್ಗ್ ಓಪನಿಂಗ್ ಇದೆ, ಮತ್ತೆ ಮಂಗಳೂರು ಓಪನಿಂಗ್ ಇದೆ, ಮೈಸೂರು ಓಪನಿಂಗ್ ಇದೆ, ಮೊನ್ನೆ ಒಂದು ಕುಣಿಗಲ್ಲಿ ಓಪನ್ ಆಯಿತು. ಸೊ ಅದೇ ಎಲ್ಲಿ ನಾರ್ತ್ ಕರ್ನಾಟಕ, ಸೌತ್ ಕರ್ನಾಟಕ ಎಲ್ಲ ಕಡೆನೂ ಓಪನ್ ಆಗ್ತಾ ಇದೆ ಅದು. ಹ್ಮ್
ಓಕೆ, ನೀವು ನಾನು ಬಂದೆ ಅಂದ್ರೆ ನನ್ನನ್ನು ಏನು ಇಂಟರ್ವ್ಯೂ ಮಾಡ್ತೀರಿ, ಏನು ಕ್ವಾಲಿಫಿಕೇಶನ್ ಇರಬೇಕು ನಿಮ್ಮ ಟೀ ಬೆಂಚನ್ನು ನಾನು ತಗೋಬೇಕು ಅಂತ ಹೇಳಿದ್ರೆ? ಹಾಂ,
ಸೊ ಒಬ್ರು ಬರ್ತಾರೆ ಅಂದ್ರೆ ನಾವು ಅವ್ರ ಹತ್ರ ಬಂದ್ಬಿಟ್ಟು ಅವ್ರ ಬ್ಯಾಕ್ಗ್ರೌಂಡ್ ವಿಚಾರಣೆ ಮಾಡ್ತೀವಿ ನಾವು, ಹೆಂಗ್ ಅವ್ರು ಇದ್ದಾರೆ, ಸೊ ಅವ್ರ ಪೊಟೆನ್ಷಿಯಲ್ ಆಗಿ ಇದ್ದಾರಾ.
ಓಕೆ.
ಸೊ ಬರ್ತಾರೆ ಅಂದ್ರೆ ಅವ್ರಿಗೆ ಒಂದು ಬರ್ನಿಂಗ್ ಝೀಲ್ ಇರಬೇಕು. ಸೊ ನಾವು ಮಾಡಬೇಕು, ಏನಾದ್ರೂ ಒಂದು ಮಾಡಬೇಕು, ಸೊ ನಾವು ಆಂಟರ್ಪ್ರನರ್ ಇರಬೇಕು ಅಂತ ಕಾನ್ಸೆಪ್ಟ್ ಅಲ್ಲಿ, ಅಂದ್ರೆ ಅದು ಒಂದು ಇಂಟ್ರೆಸ್ಟ್ ಆಗಿ ಇರೋರ್ಗೆ ನಾವು ಕೊಡ್ತೀವಿ.
ಹಾಂ, ಓ, ನಿಮ್ಗೆ ನೋಡಿ ಇಂಟರ್ವ್ಯೂ ಮಾಡಿದ ತಕ್ಷಣ ಗೊತ್ತಾಗುತ್ತೆ ಇವ್ರು ನಡೆಸ್ತಾರಾ ಇಲ್ವಾ ಅಂತ.
ಇಲ್ಲ ಅಂತ ಸೊ ಗೊತ್ತಾಗುತ್ತೆ, ಸೊ ಅವ್ರು ಎಷ್ಟು ಇಂಟ್ರೆಸ್ಟ್ ಆಗಿದ್ದಾರೆ.
ಹಾಂ, ಬರೀ ಸುಮ್ಮನೆ ಬಂದು ನಿಮ್ಗೇನೋ ಫೀಸ್ ಕಟ್ಟಿ ಅವ್ನಿಗೆ ಡೆಕೋರೇಷನ್ ಮಾಡಿ ಟೇಬಲ್ ಹಾಕಿದ್ರೆ ನಡೆಯಲ್ಲ ಅಂತೀರಿ.
ಇಲ್ಲ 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 ಇಲ್ಲ, ಆ ಥರ ಅಲ್ಲ, ಆ ಥರ ಅದಿಲ್ಲ, ಇಲ್ಲ, ನಡೆಯಲ್ಲ ನಡೆಯಲ್ಲ.
ಓಕೆ, ನಿಮ್ಮದೇ ಆದ ಪ್ರೋಸೆಸ್ಸನ್ನು ಟ್ರೈನಿಂಗ್ ಏನಿಂಗ್ ಕೊಡ್ತೀರಾ ಹೇಗೆ ಅವ್ರಿಗೆ?
ಸರ್, ನಮ್ಮದು ಮೂರು ದಿವಸ ಟ್ರೈನಿಂಗ್ ಇರುತ್ತೆ ಸರ್ ನಮ್ದು ಆ್ಯಕ್ಚುಲಿ.
ಓಕೆ.
ಸೊ ನಮ್ಮ ಟ್ರೈನರ್ ಅಲ್ಲಿಗೆ ಬರ್ತಾರೆ ನಿಮಗೆ. ಸೊ ಅಲ್ಲಿಗೆ ಬಂದು ಮೂರು ದಿವಸ ಟ್ರೈನಿಂಗ್ ಅಂದರೆ ಒಂದೊಂದು ಮೆನುನ ಯಾವ ಥರ ಮಾಡೋದು ಅಂತ ಕಂಪ್ಲೀಟ್ ಟ್ರೈನಿಂಗ್ ಅವರೇ ಕೊಡ್ತಾರೆ.
ಹ್ಞೂ
ಸೊ ನಾವು ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ಸು ತಗೊಳ್ಳಲ್ಲ ತಗೊಳ್ಳಲ್ಲ
ಹ್ಞೂ ತಗೊಳ್ಳಲ್ಲ. ಈಗ ಅವ್ರು ಏನು ಫ್ರಾಂಚೈಸಿ ಅಮೌಂಟ್ ಕೊಟ್ಟಿರ್ತಾರೆ ಅದರಲ್ಲೇ ಆಗುತ್ತೆ.
ಅಷ್ಟೇ, ಅದರಲ್ಲೇ ನಾವು ಮಾಡ್ಕೊಡೋದು ಅದನ್ನು.
ಓಕೆ ಓಕೆ, ಹಾಂ ಹಾಂ ಹಾಂ. ಈಗ ಆಯಿತು. ಈಗ ಹಣಕಾಸಿನ ವಿಷಯಕ್ಕೆ ಬಂದರೆ ನಿಮ್ಮ ಟೀ ಬೆಂಚಸ್ ತಗೊಳ್ಳೋದಾದರೆ ಬ್ಯಾಂಕ್ ಲೋನ್ಗೇನು ಏನಾದರೂ ಆ ಥರದ್ದು ಏನಾದರೂ ಸವಲತ್ತುಗಳಿದೆಯಾ?
ಸರ್, ನಮ್ಮ ಕಡೆಯಿಂದ ಸಪೋರ್ಟ್ ಅಂದರೆ ಈಗ ಒಬ್ಬರು ಲೋನ್ ತಗೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳಿ. So ಅವ್ರಿಗೆ ನಮ್ಮ ಕಡೆಯಿಂದ ಕೊಟೇಶನ್ಸ್ ಕೊಡ್ತೀವಿ.
okay ಓಕೆ
ಸೊ ಫಾರ್ ಎಕ್ಸಾಂಪಲ್ ಅವ್ರಿಗೆ ಬಂದ್ಬಿಟ್ಟು ಒಂದು ಹತ್ತು ಲಕ್ಷ ಕೊಟೇಶನ್ ಬೇಕು ಆ ಥರ ಕೇಳಿದ್ರೆ ನಮ್ಮ ಕಡೆಯಿಂದ ಸಪೋರ್ಟ್ ನಾವು ಮಾಡ್ಕೊಡ್ತೀವಿ ಅವ್ರಿಗೆ, ಕೊಟೇಶನ್ ರೆಡಿ ಮಾಡ್ಕೊಡೋದು.
ಓಕೆ.
ಸೊ ಆ ಥರ ನಾವು ಮಾಡ್ಕೊಡ್ತೀವಿ ಅವ್ರಿಗೆ.
ಹಾಂ, ಈಗ ಈಗ ನೀವು ಟೀ ಬೆಂಚ್ ಒಂದು ಫ್ರಾಂಚೈಸಿ ತಗೋಬೇಕಾದ್ರೆ ಏನು ಅಮೌಂಟ್ ಇದೆ ಸರ್?
ಸೊ ಎರಡು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಸರ್ ಇದು.
ಮೂರು ಲಕ್ಷ ಅನ್ಕೊಂಬರೋಣ ಸರ್.
ಹೌದು ಹೌದು
ಮೂರು ಲಕ್ಷದಲ್ಲಿ ಏನೇನು ಕೊಡ್ತೀರಿ ಅವ್ರಿಗೆ?
ಸರ್, ಇದು ಬಂದ್ಬಿಟ್ಟು ನಿಮಗೆ ಒಂದೂವರೆ ಲಕ್ಷ ಬಂದ್ಬಿಟ್ಟು ಫ್ರಾಂಚೈಸಿ ಫೀಸ್ಗೆ ಹೋಗುತ್ತೆ, ಫೀಸ್ಗೆ ಹೋಗೋದು.
ಹಾಂ, ಫೀಸ್ಗೆ. ಓಕೆ
ಸೊ ಅದನ್ನು ಪ್ರಾಸೆಸಿಂಗ್ ಅಂತೀವಿ. ಮತ್ತೆ ಬಂದ್ಬಿಟ್ಟು ಅಗ್ರಿಮೆಂಟ್ ಇರುತ್ತೆ ಇದಕ್ಕೆ.
ಓಕೆ.
ಸೊ ಐದು ವರ್ಷ ಅಗ್ರಿಮೆಂಟು. ಸೊ ಆಕ್ಚುಲಿ ಬಂದ್ಬಿಟ್ಟು ಇದು ಲೈಫ್ ಟೈಮ್ ಅಗ್ರಿಮೆಂಟೇ. ಲೈಫ್ ಟೈಮ್ ಅಂತ ನೀವು ಅದರಲ್ಲಿ ಮೆನ್ಷನ್ ಮಾಡೋಕೆ ಆಗೋದಿಲ್ಲ, ಅದು ಇನ್ವ್ಯಾಲಿಡ್ ಆಗುತ್ತಲ್ವಾ.
ಹ್ಞೂ ಹ್ಞೂ
ಸೊ that ನಾವೇನು ಮಾಡ್ತೀವಿ ಅಂದರೆ five years once five years once renewal ಮಾಡಿ ಕೊಡ್ತೀವಿ.
ಹ್ಞೂ
ಅಂದರೆ ಐದು ವರ್ಷ ಆದಮೇಲೆ ಮತ್ತೆ ನಾನು ಏನಾದರೂ ಪೇ ಮಾಡಬೇಕಾ, ಆ ಥರ ಯಾವುದು ಇರಲ್ಲ.
ಹ್ಞೂ
ಸೊ ಒನ್ಸ್ ಪೇಮೆಂಟೇ ನಿಮಗೆ ಲೈಫ್ ಟೈಮ್ ನಾವು ಬಿಸ್ನೆಸ್ ಮಾಡ್ಬೋದು ಇದರಲ್ಲಿ.
ಒಂದೂವರೆ ಲಕ್ಷ ಆಯಿತು. ಇನ್ನೂ ಒಂದೂವರೆ ಲಕ್ಷದಲ್ಲಿ ಏನು ಕೊಡ್ತೀರಿ?
ಸೊ ಬ್ಯಾಲೆನ್ಸ್ ಇರೋ ಒಂದೂವರೆದಲ್ಲಿ ಒಂದು ಕಿಚನ್ಗೆ ಎಕ್ವಿಪ್ಮೆಂಟ್ಸ್ಗಳು, ವೆಸಲ್ಸ್ಗಳು ಏನೇನು ಬೇಕಾಗುತ್ತೋ ಅದು ಕಂಪ್ಲೀಟ್ ನಮ್ಮ ಕಡೆಯಿಂದನೇ ಬರೋದು. ಅಂದರೆ ಒಂದು ಟ್ರಿಪಲ್ ಬರ್ನರ್ ಸ್ಟವ್ ಆಗಲಿ, ಒಂದು ಸಿಂಗಲ್ ಬರ್ನರ್ ಸ್ಟವ್ ಆಗಲಿ, ಒಂದು fridge, warmer, coffee maker, dum tea boiler.
ಹಾಂ,
So ಒಂದು ಕಿಚನಲ್ಲಿ ಏನೇನು ಬೇಕಾಗುತ್ತೋ, ಒಂದು ಟೀ ಮಾಡೋಕ್ಕೆ ಪಾತ್ರೆಗಳು ಏನೇನು ಬೇಕಾಗುತ್ತೋ ಅದು ಕಂಪ್ಲೀಟ್ಲಿ ಬ್ರ್ಯಾಂಡ್ ಕಡೆಯಿಂದನೇ ಬರೋದು.
ಬ್ಯಾಂಕ್ ಕಡೆಯಿಂದ ನೀವು ನಿಮ್ಮ ಕಡೆಯಿಂದ ಕೊಡ್ತೀರಿ.
ಹೌದು, ಬ್ರ್ಯಾಂಡ್ ಕಡೆಯಿಂದನೇ ಬರೋದು ಅದು. ಸೊ ಮತ್ತೆ ನಾವೇನು ಮಾಡ್ತೀವಿ ಅಂದರೆ welcome kit ಅಂತ ಒಂದು ಕೊಡ್ತೀವಿ ಸ್ಟಾರ್ಟಪ್ಗೋಸ್ಕರ.
ಓಕೆ ಓಕೆ. ಹ್ಞೂ ಹ್ಞೂ
ಅಂದರೆ ನಮ್ಮದು ಮೂವತ್ತು ಪ್ಲಸ್ ವೆರೈಟಿಗಳಿದೆ ಅಲ್ವಾ, ಸೊ ಆ ಮೂವತ್ತು ಪ್ಲಸ್ ವೆರೈಟಿ ಸೇರಿ ಬ್ರ್ಯಾಂಡ್ ಕಡೆಯಿಂದ ಒಂದು ಹತ್ತು ಕೆ ಜಿ ಟೀ ಪುಡಿ, ಅಂದರೆ ಶಾಪ್ ಶುರು ಮಾಡೋಕ್ಕೆ ಬ್ರ್ಯಾಂಡ್ ಕಡೆಯಿಂದನೇ ಬರುತ್ತೆ ಅದು ಸ್ಟಾರ್ಟಪ್ ಹೌದು ಹೌದು.
ಹ್ಞೂ ಓ, ಅವ್ರು ತಗೋಬೇಕಾಗಿಲ್ಲ ಓಕೆ, ಹಾಂ ಹಾಂ ಹಾಂ
ಆ ಥರ ಇರುತ್ತೆ. ಮತ್ತೆ ಇದು ಇಲ್ಲದೆ ಬ್ರ್ಯಾಂಡ್ ಟಿ ಶರ್ಟ್ಸ್ ಎರಡು, ಡಿಸ್ಪೋಸಬಲ್ ಪೇಪರ್ ಕಪ್ಸ್, ಅಂದ್ರೆ ಕಂಪನಿ ಲೋಗೋ ಹಾಕಿರೋದು ಒಂದ್ ಸಾವಿರ, ceramic cups with company logo ಹಾಕಿರೋದು ಇಪ್ಪತ್ತೈದು, ಮತ್ತೆ ಸ್ವಿಗ್ಗಿ ಝೊಮ್ಯಾಟೊಗೆ ಪೌಚಸ್ ಬರುತ್ತೆ, ಫ್ಲಾಸ್ಕ್ಗಳು, ಅದನ್ನು ನಮ್ಮ ಕಡೆಯಿಂದನೇ ಬರುತ್ತೆ. ಇದು welcome kit ಅಂತೀವಿ ನಾವು ಅದನ್ನ.
ಹಾಂ ಕೊಡ್ತೀರಿ.
ಹೌದು, ಸ್ಟಾರ್ಟ್ಅಪ್ಗೋಸ್ಕರ ಬರೋದು ಅದು.
ಓಕೆ ಸರ್, ನಿಮ್ಮಂಗೆ ನಾನು ಶುರು ಮಾಡಿದೆ ಅಂತ ಅನ್ಕೊಂತೀನಿ. ಭಾಳ ಇಂಪಾರ್ಟೆಂಟು ಮೇನ್ ಆಗಿ ಬರೋದು ಮಾರ್ಕೆಟಿಂಗ್ ಸರ್.
ಹೌದು.
ನನಗೆ ಮಾರ್ಕೆಟಿಂಗ್ ಗೊತ್ತಿಲ್ಲ. ನೀವು ಹೇಳಿದ್ರಿ ಬಸ್ ಸ್ಟ್ಯಾಂಡ್ ಹತ್ರ ಇಡಪ್ಪ, ಇಲ್ಲ ಯಾವ್ದಾದ್ರು ದೇವಸ್ಥಾನದ ಹತ್ರ ಇಡಪ್ಪ ಅಂತ ನಿಮ್ಮ ಮಾತೆ ಕೇಳಿದ್ವಿ, ಇಟ್ವಿ ಸರ್.
ಹೌದು.
ಮಾರ್ಕೆಟಿಂಗಿಗೆ ಹೇಗೆ ಸಪೋರ್ಟ್ ಮಾಡುತ್ತೆ ಕಂಪನಿ?
ಸರ್, ಈಗ ನೀವು ಒಂದು ಶಾಪ್ನ ನೋಡ್ತೀರಾ ಅನ್ಕೊಳ್ರಿ.
ಹ್ಮ್.
ಸೊ ನೀವು ನೋಡಿದ ತಕ್ಷಣ ನಾವು ಕೊಡಲ್ಲ.
ಹ್ಞೂ
ಓಕೆ, ಸೊ ನಾವು ನಮ್ಮ ಕಡೆಯಿಂದ ಎಕ್ಸಿಕ್ಯೂಟಿವ್ ಬಂದು ಅಲ್ಲಿ ವೆರಿಫೈ ಮಾಡ್ತಾರೆ.
ಹ್ಮ್.
ಸರ್, ನಾವೊಂದು ನಮ್ದು ಒಂದು ರೂಲ್ಸ್ ಇರುತ್ತೆ ಸರ್. ಒಂದು bus stand, colleges, hospitals, railway stations, ಬಾಜಾರ್ಗಳು, four road junctions, ಆ ಥರ ಜನಸಂಖ್ಯೆ ಇರಬೇಕು.
ಹ್ಮ್.
ಜನಸಂಖ್ಯೆ ಇರೋ ಏರಿಯಾದಲ್ಲಿ ನಾವು ಸೆಲೆಕ್ಟ್ ಮಾಡ್ತೀವಿ. ನೀವು ಒಂದು ನೀವು ಶಾಪ್ ಹುಡುಕ್ತೀರಾ, ಸೊ ಹುಡುಕ್ಬಿಟ್ಟು ಸರ್ ಈ ಥರ ಒಂದು ಶಾಪ್ ಇದೆ ಅಂತ ಹೇಳ್ತೀರಾ ಅಂದ್ರೆ ನಾವು ಎಕ್ಸಿಕ್ಯೂಟಿವ್ ಕಳಿಸ್ತೀವಿ ಅಲ್ಲಿಗೆ.
ಹ್ಮ್
ಸೊ ಅವ್ರು ಬೆಳಗ್ಗೆ ಒಂದು ಟೂ ಅವರ್ಸ್, ಸಂಜೆ ಒಂದು ಟೂ ಅವರ್ಸ್ ಹತ್ರ ಸರ್ವೆ ಮಾಡ್ತಾರೆ, ಅಲ್ಲಿ ಆಗುತ್ತಾ ಇಲ್ಲ ಅಂತ. ಒನ್ಸ್ ಅವ್ರ ಕಡೆಯಿಂದ ರಿಪೋರ್ಟ್ ಬರುತ್ತೆ ನಮಗೆ, ಈ ತರ ಆಗುತ್ತೆ ಇಲ್ಲ ಅಂತ. ಅವ್ರ ಕಡೆ ಬಂದ್ಮೇಲೆ ನಾವು ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗ್ತೀವಿ ನಾವು.
ಈಗ ಇದನ್ನ ನೀವು ಫೀಸ್ ತಗೊಂಡ್ಮೇಲೆ ಇದನ್ನೆಲ್ಲ ಪ್ರೋಸೆಸ್ ಶುರು ಮಾಡ್ತೀರಾ ಅಥವಾ ಮೊದಲೇ ಮಾಡ್ತೀರಾ?
ಇಲ್ಲ, ಫಸ್ಟು ಪ್ರೊಸೆಸಿಂಗೇ ಇದೆ. ಅಂದ್ರೆ ನೀವು ಫಸ್ಟು ವಿಡಿಯೋ ಕಳಿಸ್ಬೇಕು ನಮಗೆ.
ಹಾಂ
ಶಾಪಿಂದ ಹೊರಗಡೆಯಿಂದ ಒಂದು ವಿಡಿಯೋನು, ಔಟ್ಸೈಡ್ ಸುತ್ತ ಒಂದು three sixty degree video with live location ಕಳಿಸ್ಕೊಡ್ಬೇಕು.
ಹಾಂ ಹಾಂ
ಸೊ ಅವ್ರ ಕಡೆಯಿಂದ ಬಂದು ವೆರಿಫೈ ಆಗಿ ಅಲ್ಲಿ ಆಗುತ್ತೆ ಅಂದ್ರೆ ನೆಕ್ಸ್ಟ್ ಪ್ರೊಸೀಜರ್ಗೆ ನಾವು ಹೋಗ್ತೀವಿ.
ಹಾಂ ಇಲ್ಲ ಅಂದ್ರೆ ನೀವು ಕ- ಕೊಡೋದಿಲ್ಲ, ನಿಮ್ಗೆ ಗೊತ್ತಾಗತ್ತೆ ಇಲ್ಲಿ ನಡೆಯಲ್ಲ ಅಂತ.
ಕೊಡಲ್ಲ ಕೊಡಲ್ಲ ಕೊಡಲ್ಲ, ಇಲ್ಲಿ ನಡೆಯಲ್ಲ ಅಂತ. ಸೊ ಮಿನಿಮಮ್ ಮಾರ್ಕೆಟಿಂಗ್ ಏರಿಯಾ ಇರಬೇಕು, ಅಂದ್ರೆ ಜನಸಂಖ್ಯೆ ಇರಬೇಕು ಅಲ್ಲಿ.
ಹಾಂ ಹ್ಞೂ
ಆ ಥರ ಲೊಕೇಶನ್ ಇದ್ರೆ ನಾವು ಪರ್ಮಿಷನ್ ಕೊಡ್ತೀವಿ.
ಓಕೆ.
ಇಲ್ಲ ನಾರ್ಮಲ್ ಗಲ್ಲಿದಲ್ಲಿ ಓಪನ್ ಮಾಡ್ತಾರೆ ಅಂದ್ರೆ ಕೊಡೋಕ್ಕಾಗಲ್ಲ
ಹ್ಞೂ ಹಾಂ ಸರ್, ಒಂದು ಇದು ಬ್ಯಾಡ್ ಪ್ರಶ್ನೆನೇ ಅಂದ್ಕೊಳ್ಳಿ, ಬಟ್ ನನಗೆ ಬೇಕು ಕೇಳ್ತಾ ಇದ್ದೀನಿ. ನೀವತ್ತು ಲೈವ್ ಆಗಿದ್ದೀರಿ, ಒಟ್ಟು ಕಮಿಟ್ಮೆಂಟ್ ನಿಮ್ಮ ಹತ್ರ ಆಯಿತು, ಓಕೆ ಸರ್ ಇದ್ದಾರೆ ಆಯಿತು ಏನಂತ. ಮುಂದಕ್ಕೆ ಕಂಪ್ನಿಯಲ್ಲಿ ಬದಲಾವಣೆಗಳು ಏನಾಗುತ್ತಾ ಅಥವಾ ಟ್ರಸ್ಟಾ ಇದು ಸಿಂಗಲ್ ಪರ್ಸನ್ನ ಹೇಗಿದು?
ಸರ್. ಈಗ ಆಲ್ರೆಡಿ ನಮ್ದು Tea Bench ಹೆಂಗಿದೆ ಅಂದ್ರೆ ಸಿಂಗಲ್ ಪರ್ಸನ್. ಈ ಕರ್ನಾಟಕ ಅಂದ್ರೆ ನಾನೇ, ಬೇರೆ ಯಾರು ಇದ್ರಲ್ಲಿ ಇನ್ಕ್ಲೂಡ್ ಆಗಲ್ಲ.
ಓಕೆ, ಹಾಂ, ಇದಕ್ಕೆ ಓನರೇ ಬರಬೇಕು, ಅವರೇ ಸೈನ್ ಮಾಡಬೇಕು, ಆ ಥರದ್ದೇನು?
ಇಲ್ಲ ಇಲ್ಲ, ಆ ಥರ ಆ ಥರ ಯಾವುದಿಲ್ಲ, ಸಾಕು
ಹಾಂ, ನಿಮ್ಮನ್ನು ಮೀಟ್ ಮಾಡಿದ್ರೆ ಆಯಿತು. ಓಕೆ, ನಿಮ್ಮ ಮೇನ್ ಬ್ರಾಂಚ್ ಎಲ್ಲಿದೆ ಸರ್ ಇದು?
ಸರ್. ಇದು ಬಂದ್ಬಿಟ್ಟು ಕಾರ್ಪೊರೇಟ್ ಆಫೀಸ್ ಚೆನ್ನೈಲಿದೆ ಸರ್.
ಚೆನ್ನೈಯಲ್ಲಿದೆ.
ಚೆನ್ನೈಲಿದೆ.
ಸೊ ನಿಮ್ಮ ಟೀ ಪುಡಿ, ಆಮೇಲೆ ನಿಮ್ಮ ಬೆಲ್ಲ ಗಿಲ್ಲ ಸಕ್ಕರೆ ಎಲ್ಲ ಅಲ್ಲಿ.
ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಇದೆ ನಮ್ಮದು. ಸೊ ಓನ್ ಮ್ಯಾನುಫ್ಯಾಕ್ಚರಿಂಗ್ ಬರ್ತಾ ಇರೋದು.
ಓಕೆ, ಲೈವ್ ಆಗಿ ಬಂದು ನಾನು ನೋಡ್ಬೇಕಂದ್ರೆ ನಿಮ್ಗೆ ಅದು ಅವಕಾಶಗಳು ಉಂಟಾ?
ಹ್ಮ್ ನೋಡ್ಬೋದು, ಖಂಡಿತ ನೋಡ್ಬೋದು ಸರ್ ಅದನ್ನ ನೋಡ್ಬೋದು, ಖಂಡಿತ ತೋರಿಸ್ತೀನಿ ನಾವು.
ಹೌದಾ? ಓ, ಬೆಲ್ಲದ ಗಾಣ ಅದೆಲ್ಲ ತೋರಿಸ್ತೀರಿ ನೀವು? ಓಕೆ, ಓ ಹೋ ಹೋ ಹೋ, ಅಂದರೆ ಪ್ರೊಸೆಸ್ ನಿಮ್ಮದೇ ಇದೆಯಲ್ಲ?
ಹೌದು, ನಮ್ದು ಓನ್ ಪ್ರೊಸೆಸಿಂಗ್ ಇರೋದು ಅದು.
ಹಾಂ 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 ಹಾಂ.
ಸೊ ಟೀ ಪುಡಿ ಹೆಂಗಂತ ಟೋಟಲ್ ಅವರು ಹೆಂಗ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ಟೋಟಲ್ ಡೀಟೇಲ್ಸ್ ನಾನು ಹೇಳ್ತೀನಿ ನಾನು.
ಸೊ ಕಂಪನಿಯಿಂದ ಆಯಿತು, ಒಂದು ಸ್ಪಾರ್ ನಾನು ತೊಗೊಂಡೆ, ಎಲ್ಲ ಆಯಿತು. ಒಂದೂವರೆ ಲಕ್ಷ ನಿಮಗೆ ಬಂತು, ಇನ್ನೊಂದೂವರೆ ಲಕ್ಷದಲ್ಲಿ ಮಟೀರಿಯಲ್ ಕೊಟ್ರಿ. ಆಮೇಲೆ ಅಡ್ವಾನ್ಸು ಗಿಡ್ವಾನ್ಸು ಅದು ಇದು ಅವ್ನು ಕಟ್ಟಬೇಕಾಗುತ್ತೆ ಅಲ್ವಾ?
ಹೌದು ಹೌದು, ಅಲ್ಲಿ ಅಂಗಡಿಗೆ ನೀವು ಕಟ್ಟಲೇಬೇಕಲ್ಲ.
ಲೈಟ್ ಬಿಲ್ಲು ಅದು ಇದು. ಹಾಂ ಹೆಚ್ಚು ಕಡಿಮೆ ಎಷ್ಟಾಗುತ್ತೆ ಸರ್ ಒಂದು ಅಂದಾಜು ಎಷ್ಟರಲ್ಲಿ ಶುರು ಮಾಡ್ಬೋದು?
ಸರ್ ನಾವು ಒಂದು ಒಂದು ಹತ್ತು ಬೈ ಹತ್ತು ಅಂದ್ರೆ ಒಂದು ಹಂಡ್ರೆಡ್ ಸ್ಕ್ವೇರ್ ಫೀಟ್ ನಮ್ಮ ಹತ್ರ ಶಾಪ್ ಇದೆ ಅನ್ಕೊಳ್ಳಿ, ಒಂದು ಮಿನಿಮಮ್ ಅಂತೂ ಒಂದು ನಾಲ್ಕೂವರೆಯಿಂದ ಒಂದು ಐದು ಲಕ್ಷ ಇರ್ಬೇಕು ಸರ್ ನಮ್ಮ ಹತ್ರ.
ಹಾಂ, ಐದು ಲಕ್ಷ ಬೇಕೇ ಬೇಕು, ಅದಕ್ಕಿಂತ ಕಡಿಮೆ ಆಗೋದಿಲ್ಲ.
ಬೇಕೇ ಬೇಕು ನಾವು ಆಗೋದಿಲ್ಲ. ಅಂದ್ರೆ ಆ ಲೊಕೇಶನ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಸಿಟಿ ಒಳಗಡೆ ಒಂದು ರೆಂಟ್ ಇರುತ್ತೆ ಅಡ್ವಾನ್ಸ್.
ಹಾಂ
ಈಗ ಸಿಟಿ ಒಳಗಡೆ ಎರಡು ಲಕ್ಷ ಕೊಡೋರು ಇದ್ದಾರೆ.
ಹಾಂ
ಸೊ ಒಂದು ಹಳ್ಳಿ ಅಂದ್ರೆ ಒಂದು ಐವತ್ತು ಸಾವಿರ ಕೊಡೋರು ಇದ್ದಾರೆ ಅಡ್ವಾನ್ಸ್ಗಳು. ಸೊ ಆ ಲೊಕೇಶನ್ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ ಆ ಥರ.
ಈಗ ಅವ್ರಿಗೆ ಕಣ್ಣಿಗೆ ಕಾಣಿಸೋದು ಏನು ಗೊತ್ತಾ? ಐದು ಲಕ್ಷ ದೊಡ್ಡ ಅಮೌಂಟು.
ಹೌದು
ಅಲ್ಲಿ ನೋಡಿದ್ರೆ ಎರಡು ಪಾತ್ರೆ ಕಾಣಿಸುತ್ತೆ, ಒಂದು ಸ್ಟವ್ ಕಾಣಿಸುತ್ತೆ, ಒಂದು ಚಿಕ್ಕ ಅಂಗಡಿ ಕಾಣಿಸುತ್ತೆ.
ಹೌದು ಹೌದು
ಅದರಲ್ಲಿ ಬಿಸ್ನೆಸ್ ಮಾಡೋದು ಹೆಂಗಪ್ಪ ಅಂತ ಕಲ್ಪನೆ ಕೂಡ ಮಾಡ್ಕೊಳಕ್ ಆಗೋದಿಲ್ಲ ಅವನು, ಅಲ್ವಾ? ಇಷ್ಟು ಅಮೌಂಟ್ ಹಾಕಿದ್ರೆ ಇನ್ನೇನಾದರೂ ಮಾಡೋಣ ಅಂತ ಅವನಿಗೆ ಬಂದ್ಬಿಡ್ಬೋದು.
ಹೌದು
ಸೊ ನಿಮ್ಮಲ್ಲಿ ಈಗ ಫ್ರಾಂಚೈಸಿ ತೊಗೊಂಡಿರೋರು ಎಷ್ಟು ಖುಷಿಯಾಗಿದ್ದಾರೆ, ಏನು ಫೀಡ್ಬ್ಯಾಕ್ ಇದೆ ಅವ್ರದ್ದು?
ಸರ್. ಈಗ ಬೇರೆ ಫ್ರಾಂಚೈಸಿ ಆಗಲಿ ಯಾವುದೇ ಫ್ರಾಂಚೈಸಿ ಆಗಲಿ ಎಕ್ಸ್ಟ್ರಾ ಸ್ನ್ಯಾಕ್ಸ್ಗಳು ಆ್ಯಡ್ ಮಾಡಕ್ ಬಿಡಲ್ಲ.
ಹ್ಞೂ ಹ್ಞೂ
ಎಕ್ಸ್ಟ್ರಾ ಸ್ನ್ಯಾಕ್ಸ್ಗಳು ಆ್ಯಡ್ ಮಾಡಕ್ ಬಿಡಲ್ಲ. ನಮ್ಮ ಟೀ ಬೆಂಚಲ್ಲಿ ನೀವು ಎಕ್ಸ್ಟ್ರಾ ಸ್ನ್ಯಾಕ್ಸ್ಗಳು ಆ್ಯಡ್ ಮಾಡ್ಕೋಬಹುದು. ಆಲ್ರೆಡಿ ಆ್ಯಡ್ ಮಾಡಿ ಸೇಲ್ ಮಾಡ್ತಾ ಇದೆ. ಅಂದ್ರೆ ಒಂದು ಸಮೋಸಾಸ್ ಆಗಲಿ, ಕಚೋರೀಸ್ ಆಗಲಿ, ವೆಜ್ ಪಪ್ಸು, ಆ ಥರ ಎಕ್ಸ್ಟ್ರಾ ಸ್ನ್ಯಾಕ್ಸ್ಗಳು ಟೀ ಬೆಂಚಲ್ಲಿ ಆ್ಯಡ್ ಮಾಡ್ಕೊಂಡು ಸೇಲ್ ಮಾಡೋರು ಇದ್ದಾರೆ.
ಓ, ಹಂಗೆ ಹೆಲ್ಪ್ ಮಾಡ್ತೀರಿ ನೀವು, ಬರೀ ನಿಮ್ಮ ಟೀಮ್ ಮಾರ್ಬೇಕಂತ ಏನಿಲ್ಲ.
ಹೌದು, ಖಂಡಿತ. ಟೀ ಮಾರ್ಬೇಕಂತ ಇಲ್ಲ. ಸೊ ಜೊತೆಗೆ ನಾವು ಸ್ನ್ಯಾಕ್ಸ್ಗಳು ಆ್ಯಡ್ ಮಾಡ್ಕೋಬಹುದು. ಸೊ ಬ್ರ್ಯಾಂಡ್ ಕಡೆಯಿಂದ ಯಾವ ಅಬ್ಜೆಕ್ಷನ್ಸು ಇರಲ್ಲ ನಿಮಗೆ.
ಓಕೆ, ಇರೋದಿಲ್ಲ.
ಹೌದು,
ನೀವು ಎಷ್ಟು ಕಂತುಗಳನ್ನ ಕೊಡ್ತೀರಿ ಅವರಿಗೆ ಕಮಿಟ್ ಆದಮೇಲೆ? ಎಷ್ಟು ಕಂತಲ್ಲಿ ಅವ್ನು ದುಡ್ಡು ತುಂಬಬೇಕು, ಯಾವ ಯಾವ ಹಂತದಲ್ಲಿ? ಹಾಂ, ಹೇಳಿ.
ಮಿನಿಮಮ್ ಒಂದು one month sir, one one month fifteen ಡೇಸಲ್ಲಿ ನಾವು ಮಾಡ್ಬೋದು.
One month ಅಂದರೆ ಹಣ ಮೊದಲೇ ಕಟ್ಟಿರ್ಬೇಕಾ ಅವರು?
ಸೊ ಫಸ್ಟ್ ನಾವು ಫ್ರಾಂಚೈಸಿ ಫೀ ಕಂಪ್ಲೀಟ್ ಮಾಡಿರ್ಬೇಕು ಸರ್ ಫಸ್ಟು.
ಹಾಂ, ಎಷ್ಟು?
ಫ್ರಾಂಚೈಸಿ ಫೀ ಅಂದರೆ ಒಂದೂವರೆ ಲಕ್ಷ ನಾವು ಕಂಪ್ಲೀಟ್ ಆದಮೇಲೆ ಮತ್ತೆ ನೀವು ಇಂಟೀರಿಯರ್ಸ್ ಅಂದರೆ ಶಾಪಿಂದ ನಾವು ನಮ್ಮದು ಒಂದು ಪ್ರೊಸೀಜರ್ ಇದೆ, ಪೇಂಟ್ ಇದ್ದೇ ಇರಬೇಕು ಅಂತ.
ಓಕೆ. ಹ್ಞೂ
ಸೊ ವರ್ಕಿಂಗ್ ಟೇಬಲ್ ಆಗಲಿ ಎಲ್ಲ ಒಂದು ಸೆಟಪ್ ಶಾಪ್ ಅಂದರೆ ಹೆಂಗಿರ್ಬೇಕಂತ ನಮ್ಮದು ಒಂದು ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಐತೆ.
ಹಾಂ,
ಅದನ್ನ ಫಾಲೋ ಅಪ್ ಮಾಡ್ಕೊಂಡು ನೀವು ಮಾಡ್ಕೋಬೇಕಾಗುತ್ತೆ.
ಓಕೆ ಓಕೆ. ಹಾಂ, ಇಷ್ಟಾದರೆ ಆರಾಮಾಗಿ ರನ್ ಮಾಡಬಹುದು ಅಂತೀರಿ.
ಮಾಡ್ಬೋದು ಮಾಡ್ಬೋದು.
ಇದು ಹೆಣ್ಮಕ್ಳಿಗೆ ಸೂಕ್ತವಾ? ನಿಮ್ಮ ಮೆಂಟಾಲಿಟಿ ಪ್ರಕಾರ ಗಂಡು ಮಕ್ಳಿಗೆ ಸೂಕ್ತ
ಸೊ ನಮ್ದು ಆಲ್ರೆಡಿ ಬಂದ್ಬಿಟ್ಟು Bengaluru ಅಂತ ಇಲ್ಲ, ಔಟ್ಸೈಡ್ Bengaluru ಆಗಲಿ ಜಾಸ್ತಿ ಹೆಣ್ಮಕ್ಳೇ ಓಪನ್ ಮಾಡಿರೋದು ಟೀ ಬೆಂಚ್ನ.
ಮಾಡಿರೋದು?
ಹೌದು, ಒಂದು ನೀವು ಆಲ್ರೆಡಿ ವಿಡಿಯೋ ಎತ್ತಿದ್ದೀರಾ ಅವ್ರದ್ದು, ಯಾರ್ದು ವಿದ್ಯಾ ರಾಣಿ ಮೇಡಮ್ ಅವ್ರದ್ದು, ಅವ್ರದ್ದಂತ ಇಲ್ಲ.
ಹೌದು ಹೌದು ಹಾಂ ಹೌದೌದು.
ಮೇಡಲ್ಲಿ ಅಂತ ಪ್ರಿಯಾ ಮೇಡಮ್ ಒಬ್ಬರು ಇದ್ದಾರೆ, ಸೀಗೆಹಳ್ಳಿದಲ್ಲಿ ಶೈಲಾ ಅಂತ ಒಬ್ಬರು ಇದ್ದಾರೆ, ಯಲಹಂಕದಲ್ಲಿ ಬಂದ್ಬಿಟ್ಟು ರಮ್ಯಾ ಅಂತ ಒಬ್ಬರು ಇದ್ದಾರೆ.
ಹ್ಞೂ
ಸೊ ಹೊಸಪೇಟಲ್ಲಿ ಅಂದ್ರೆ ಓಲ್ಡ್ ರಿಟೈರ್ಡ್ ಅವರು, ಸೊ ರಿಟೈರ್ಡ್ ಆಫೀಸರ್ ಅವರು, ಅವರು ತಗೊಂಡ್ ಮಾಡ್ತಾ ಇದ್ದಾರೆ ಹ್ಮ್ ಮೇಡಮ್ ಅವರು.
ಓಕೆ. ಹಾಂ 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 ಹಾಂ
ಸೊ ಅವ್ರದ್ದು ಶಶಿಕಲಾ ಅಂತ, ಶಶಿಕಲಾ ಅಂತ ಅವರು ರಿಟೈರ್ಡ್.
ಓಕೆ ಓಕೆ.
ಸೊ ಅವರು ಅವ್ರು ಓಪನ್ ಮಾಡಿ ನಿಯರ್ ಬೈ ಒಂದು ತ್ರೀ ಮಂತ್ಸ್ ಆಯ್ತು. ಹೊಸಕೋಟೆಯಲ್ಲಿ ಅವ್ರ ಟೀ ಬೆಂಚ್ ಇದೆ.
ಹ್ಞೂ, ಎಲ್ರದ್ದು ಒಳ್ಳೆ ಇದಿದೆ. ಯಾವುದು ಬ್ಯಾಡ್ ಇದು ಏನು ಬಂದಿಲ್ವಾ ನಿಮಗೆ ಎಕ್ಸ್ಪೀರಿಯನ್ಸ್ ಏನಾದರೂ ಹಿಂಗೆ ಆಗಲಿಲ್ಲ ಅಂದರೆ? ಯಾಕೆ ಕೇಳ್ತಿದ್ದೀನಿ ಅಂದರೆ ನಮ್ಮ ವೀಕ್ಷಕರಿಗೆ ಅದನ್ನು ತಿಳಿಸೋಣ, ಯಾಕೆ ಆಗಿಲ್ಲ ಅಂತ ಕೂಡ ಗೊತ್ತಿರ್ಬೇಕು ಅವ್ರಿಗೆ.
ಗೊತ್ತಾಯ್ತು. ಹ್ಮ್ ಹ್ಮ್ ಹ್ಮ್
ಭ್ರಮೆಯಲ್ಲಿ ತಗೊಳ್ಳೋದು ಬೇಡ ಅಂತ.
ಸರ್ ಈಗ ನಮ್ದು location main location sir.
ಹಂಗೇನ? ಹ್ಞೂ
So location ಚೆನ್ನಾಗಿದ್ರೆ ನಾವು ಕೊಡೋಕ್ಕಾಗೋದು. ಸೊ ಇನ್ನೊಂದು ಆ ಲೊಕೇಶನ್ ಅಲ್ಲಿ ಅಕಸ್ಮಾತ್ ನಿಮ್ಗೆ ಆಗಿಲ್ಲ, ಸೊ ಬ್ರಾಂಡ್ ಕಡೆಯಿಂದ ಏನ್ ಸಪೋರ್ಟ್ ಸಿಗುತ್ತೆ ಅಂದ್ರೆ ಬೇರೆ ಲೊಕೇಶನ್ ಏನಾದ್ರು ನೋಡ್ತೀರಾ ಅಂದ್ರೆ ಅಲ್ಲಿಂದ ಶಿಫ್ಟ್ ಮಾಡಕ್ಕೆ, ಇಲ್ಲ ನಂಗೆ ಆಗಿಲ್ಲಪ್ಪ ನಾನು ಇನ್ನೊಂದು ಲೊಕೇಶನ್ ನೋಡ್ತೀನಿ ಅಲ್ಲ ನಂಗೆ ಹಾಕೊಟ್ರೆ ಅಂದ್ರೆ ಆ ಸಪೋರ್ಟ್ ಸಿಗುತ್ತೆ ನಿಮ್ಗೆ.
ಹ್ಞೂ ಹ್ಞೂ ಓ, ಅದು ಎಕ್ಸ್ಟ್ರಾ ಚಾರ್ಜಸ್ಸು ಅದು ಇದು ಯಾವುದೂ ಇರಲ್ಲ.
ಯಾವುದೂ ಇರಲ್ಲ. ಹೌದು, ಅಷ್ಟೇ.
ನೀವೇನು ಕಮಿಟ್ ಆಗಿರ್ತಾರೆ, ಸರ್ ಇಲ್ಲಿ ನಡೀತಾ ಇಲ್ಲ, ನಾನು ಒಂದು ಆರು ತಿಂಗಳು ನೋಡಿದೆ.
ಇನ್ನೊಂದು ಇನ್ನೊಂದು ಲೊಕೇಶನ್ ಚೆನ್ನಾಗಿದೆ ನಿಮಗೆ, ಸೊ ಅಲ್ಲ ನಾವು ಹಾಕೋಣ ಅಂದ್ರೆ ಅಲ್ಲೂ ನೀವು ಚೇಂಜ್ ಮಾಡ್ಕೋಬಹುದು.
ಹಾಂ ಹಾಂ ಓಕೆ.
ಬಿಟ್ವೀನ್ ಡಿಸ್ಟೆನ್ಸ್ ಎಷ್ಟರಲ್ಲಿ ಕೊಡ್ತೀರಿ ಒಂದು ಟೀ ಬೆಂಚಿಗೆ ಕೊಟ್ಟರೆ?
ಸರ್ ಸರ್ ಒಂದು ಶಾಪಿಂದ ಇನ್ನೊಂದು ಶಾಪ್ಗೆ ಮಿನಿಮಮ್ ಒಂದೂವರೆ ಕಿಲೋಮೀಟರ್ ಇರ್ಬೇಕು ಸರ್.
ಒಂದೂವರೆ ಕಿಲೋಮೀಟ್ರ್.
ಹೌದು
ನಾವು ಅಲ್ಲಿ ಹಾಕಿದರೆ ನೀವು ಅಲ್ಲಿ ಬೇರೆ ಫ್ರಾಂಚೈಸಿ ಕೊಡೋದಿಲ್ಲ,
ಹೌದು, ಟೀ ಬೆಂಚ್ ಬೇರೆ ಯಾವುದು ಬರಲ್ಲ ಅಲ್ಲಿಗೆ, ಬರಲ್ಲ, ಕಂಪಲ್ಸರಿ.
ಯಾವುದು ಬರೋದಿಲ್ಲ, ಅದನ್ನ ಲೆಕ್ಕಕ್ಕೆ ತಗೋತೀರಿ ನೀವು. ಓಕೆ ಓಕೆ, ಹಾಂ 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 ಸರ್, ಇಷ್ಟೊತ್ತು Ashok ಅವ್ರದ್ದು ಕೇಳ್ತಿದ್ವಿ, ಸಂಪೂರ್ಣ ಪರಿಚಯ ಆಯಿತು, ಭಾಳ ಖುಷಿನೂ ಆಯಿತು. ನೀವಿಬ್ಬರು ಹೇಗೆ ಸರ್ ಸೇರಿದ್ದು? ಫ್ರೆಂಡ್ಸಾ ನೀವು? ಚೈಲ್ಡ್ಹುಡ್ ಫ್ರೆಂಡ್ಸಾ ಹೇಗೆ ಅಂತ?
Sir, it's really very uh, interesting question. He is my partner.
ಹಾಂ,
Uh, actually, he is my schoolmate as well as college mate and bachelor mate and business partner mate.
Okay, ಹಾಂ
So uh, we have come across a lot of uh, the struggles times, happy times, everything.
ಹಾಂ,
So, you know, like in the year of two thousand, uh, uh, the fourteen, thirteen and all, like we had a lot of struggles. Even what one banana and one water packet, we have surveyed both in the single day.
O
So such a horrible uh, the days and all we have come across. But still we are uh, working together, and uh, after identifying the, the tea bench con- concept, like immediately I just uh, uh, approached him.
okay,
He is also said that it's a very good, very good concept. Then immediately we joined together and we launched the tea bench, sir.
okay. ಒಂದು ಬಾಳೆಹಣ್ಣಲ್ಲಿ ಇಬ್ಬರು ತಿಂದಿದ್ದೀರಿ.
Yes, sir.
ಆ ದಿವಸ ನೆನಪಿದೆಯಾ ಸರ್ ನಿಮ್ಗಿನ್ನ?
<laughs>
Okay, super. ಅಯ್ಯೋ ನೋಡಿ, ಅವತ್ತು ಯಾವತ್ತೂ ಅನಿಸ್ತು ನಿಮಗೆ ಟೀ ಬೆಂಚ್ ಅಂತ ಹೆಸರು ಹೆಂಗ್ ಬಂತು sir?
Sir, basically like, uh, uh, the people will be having a tea by sitting in the bench. That is a traditional.
Okay
So the, uh, the name should be very logic to the, uh, the concept.
Okay, tea bench ಹೆಸರು ಚೆನ್ನಾಗಿದೆ.
So immediately I kept a tea bench. Thank you, sir.
Okay, next ನಿಮ್ಮ ಡ್ರೀಮ್ ಏನು sir?
Sir, uh, we have a very big dream. Uh, we are uh, running towards to reach the goal. So uh, uh, in Karnataka alone, we want to cross the two fifty plus outlets across uh, Karnataka.
Okay,
And like we, uh, one more brand we are recently we launched.
okay,
So that is called Madhura Chai.
Madhura chai,
Yeah. So that is completely based on the like, uh, you know, health conscious uh, kind of drink.
Okay,
So completely it comes under Nati Bella.
ಬೆಲ್ಲ, Okay okay, ಹಾಂ, Okay okay, super.
Yeah. Completely Bellam Chai.
ಹಾಂ, ನೆಕ್ಸ್ಟ್ ಈಗ ಹೊಸದಾಗಿ ಹಾಂ, ಈಗ ಟೀ ಬೆಂಚ್ ತೊಗೊಂಡವರು ಇದನ್ನ ತಗೋಬೋದಾ ಎರಡು?
Yeah. Yes, sir. Yes, sir. Yes, sir. Of course, they can, they can uh, take it out, sir.
ಹಾಂ, ಇಲ್ಲ ಬರೀ ನನಗಿದೆ ಸಾಕು ಅಂದ್ರೆ ಅದನ್ನು ಕೊಡ್ತೀರಿ.
Yes, sir. Yes, yes, sir.
Single tea bench ಆದರೂ ತಗೋಬೋದು, ಬೆಲ್ಲ ಚಾಯ್, Madhura ಚಾಯ್ನು ತಗೋಬೋದು.
Yes. Yes, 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 sir. Yes, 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 sir.
Okay okay, thank you sir. ನೀವು Bengaluru ಇಗೆ ಬಂದು ನನಗೆ interview ಕೊಟ್ಟಿದ್ದಕ್ಕೆ.
Thank you so much, sir. Thank you, sir.
ಸುಮಾರು ಪ್ರಶ್ನೆಗಳು ವೀಕ್ಷಕರ ಪರವಾಗಿತ್ತು, ಅದಕ್ಕೆ ನಾನು ನಿಮ್ಮ ಹತ್ರ ಮಾತಾಡ್ಬೇಕಾಯ್ತು. ಸರಿನೋ ತಪ್ಪೋ ಗೊತ್ತಿಲ್ಲ, ಯಾಕಂದರೆ ಹತ್ತತ್ತು ರೂಪಾಯಿ ಕಷ್ಟ ಅಲ್ವ ಸರ್. ಹಾಂ,
Sir, it's a pleasure to uh, meet you also. Why? Because like you have taken a video of one of our outlet, and then like we come here to interview us, and then like you identified the reality. So uh, with your blessings, like definitely we need to grow, sir.
thank you sir. ನಿಮ್ಮ ಟೀ ಕಮ್ಮ ಬೆಂಚ್ ಜೊತೆ ನಮ್ಮ ಸದಾಕಾಲ ಇದ್ದೇ ಇರುತ್ತೆ ಬದುಕಿನ ಬುತ್ತಿ, ಯಾಕಂದ್ರೆ ಜನಗಳಿಗೋಸ್ಕರ ನಾನು ಇದ್ದೇ ಇರ್ತೀನಿ. ಹಾಂ, thank you thank you thank you ಗೆಳೆಯರೇ.
Thank you, sir. Thank you so much. Thank you, sir.
ಇಷ್ಟೊತ್ತು ಕೇಳಿದ್ರಿ, ಎಲ್ಲ ಡೌಟ್ಸು ಮೋಸ್ಟ್ಲಿ ಕ್ಲಿಯರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಇನ್ನೇನಾದರೂ ಹೊಸ ಪ್ರಶ್ನೆಗಳಿದ್ರೆ ಕೇಳಿ, ತೊಂದರೆ ಇಲ್ಲ, ಕಮೆಂಟ್ ಬಾಕ್ಸಲ್ಲಿ ಹಾಕಿ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಆಮೇಲೆ ಕಂಪ್ನಿಯವರು ಕೂಡ ನಿಮಗೆ ವಾಪಸ್ ದಯವಿಟ್ಟು ಅವ್ರಿಗೆ ನೀವು ಇದನ್ನ ಹಾಕ್ಬೇಕಂತ ಕೇಳ್ಕೊತೀನಿ ನಾನು. ಯಾರೇನಾದ್ರು ಪ್ರಶ್ನೆ ಮಾಡಿದ್ರಮ್ಮ ನೀವು ಅವ್ರಿಗೆ ವಾಪಸ್ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಯಾಕೆಂದರೆ ತುಂಬ ಜನಕ್ಕೆ ವಿಶ್ವಾಸ ಬರೀ ಕಂಪನಿ ಒಂದೇ ಅಲ್ಲ, ಯೂಟ್ಯೂಬರ್ಸ್ ಕೂಡ ಕಳ್ಕೊಂಡಿದ್ದೀವಿ. ಸತ್ಯ ಏನಂತ ಹೇಳೋದಿಲ್ಲ ನಾವು, ಅಲ್ಲಿ ಬಂದು ಎಲ್ಲವನ್ನು ವೈಭವೀಕರಿಸಿ ಹೇಳ್ತೀವಿ. ಹಾಗಿರೋದಿಲ್ಲ ಬದುಕು. ನೀವು Tea Bench ಮಾಡಿದ ತಕ್ಷಣ ತಿಂಗಳ ತಿಂಗಳ ಲಕ್ಷ ಲಕ್ಷ ದುಡೀರಿ ಅಂದರೆ ಸಾಧ್ಯವೇ ಇಲ್ಲ. ನೀವು ಕಷ್ಟಪಟ್ಟು ಏನಾದರೂ ದುಡಿದ್ರೆ ಮಾತ್ರ, ಅದು ಮನೆಯವರು ದುಡಿದ್ರೆ ಮಾತ್ರ ನಿಮಗೆ ಲಾಭ ಇದೆ ಹೊರತಾಗಿ ಯಾರೋ ಹೇಳಿದರು ಯಾರೋ ಲಕ್ಷ ಲಕ್ಷ ಬರುತ್ತೆ, ಅದು ಆಗಲಾರದ ಕತೆ. ಇದು ಒಂದು ಕೂಡ ಬದುಕಿದು, ಯಾವುದು ಮ್ಯಾಜಿಕ್ ಆಗಿಬಿಡಲ್ಲ. Tea Bench ತಗೊಂಡ ತಕ್ಷಣ ಅಯ್ಯೋ ಅಲ್ಲೆಲ್ಲೋ ವಿಡಿಯೋ ನೋಡಿದ್ದೆ ಮೂರು ಲಕ್ಷ ದುಡಿತಾರಂತೆ, ಅಯ್ಯೋ ಇಲ್ಲೆಲ್ಲ ನೋಡಿದ್ದೆ, ಹಂಗೆ ದುಡಿಯೋಕ್ಕಾಗಲ್ಲ. ಅದನ್ನು ಭ್ರಮೆಯಿಂದ ಹೊರಗಡೆ ಬನ್ನಿ. ನಿಮ್ಮ ಬದುಕು ಕಟ್ಕೊಳ್ಳೋದಕ್ಕೆ ಕನಿಷ್ಠ ಅಂದರೆ ಒಂದು ಆರು ತಿಂಗಳು ಒಂದು ವರ್ಷ ಕಾಯಬೇಕು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಂದು ಓಪನ್ ಮಾಡ್ರಿ, ಯಾಕೆ ನಡೆಯಲ್ಲ ಅಂತ ನಾನು ಹೇಳ್ತೀನಿ. ಟೀಗೆ ಒಂದು ಗೌರವ ಇದೆ ಗೆಳೆಯರೇ, ಒಂದು ಪ್ರೀತಿ ಇದೆ, ಹಳೆ ನೆನಪುಗಳಿದೆ ಟೀಯಲ್ಲಿ. ಯಾಕೆ ಅಂದರೆ ಯಾರಾದರೂ ಟೆನ್ಷನ್ನಲ್ಲಿ ಬಂದಾಗ ಒಂದು ಅದ್ಭುತವಾದ ಟೀ ನೀವು ಮಾಡಿಕೊಟ್ಬಿಟ್ರೆ ಎಲ್ಲವನ್ನು ಮರಿತಾನೆ ಮತ್ತು ಆ ಟೀನೇ ನೆನಪಿಟ್ಕೋತಾನೆ. ಬಟ್ ಪೇಪರ್ ಕಪ್ಪಲ್ಲಿ ಕೊಡಬೇಡಿ, ನನ್ನ ರಿಕ್ವೆಸ್ಟ್ ಅದು. ನೀವು ಕಪ್ಪಲ್ಲಿ ಕೊಡಿ, ಒಬ್ಬರನ್ನ ಬಿಸಿನೀರಲ್ಲಿ ತೊಳೆದು ಅವ್ರ ಎದುರುಗಡೆನೆ ಕೊಡಿ. ಎಷ್ಟು ಅದ್ಭುತವಾಗಿ ಖುಷಿ ಪಡ್ತಾರೆ ಅಂದರೆ ಕ್ಲೀನಾಗಿರ್ಬೇಕು ಯಾವತ್ತು, ಅದನ್ನ ಇಟ್ಕೊಳ್ಳಿ. ಬಿಸ್ನೆಸ್ಸು Tea Bench ಅವ್ರು ನಡೆಸಲ್ಲ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಬೆನ್ನೆಲುಬಾಗಿರುತ್ತೆ ಅದು, ಹಿಂದೆ ಕಾಪಾಡ್ತಾ ಇರುತ್ತೆ ಕಂಪ್ನಿ ಅಷ್ಟೇ ಹೊರತಾಗಿ ಬೆಳಿಗ್ಗೆ ಬಂದರೆ ರಾತ್ರಿವರೆಗೆ ಕೆಲಸ ಮಾಡಬೇಕಾಗಿರೋರು ನೀವೇ. ನೀವು ಕೆಲಸ ಮಾಡಿದಾಗ ಮಾತ್ರ ನಡೆಯುತ್ತೆ, ಟೀ ಕಂಪನಿಗೂ ಒಳ್ಳೆ ಹೆಸರು ಬರುತ್ತೆ, ನಿಮ್ಮ ಬದುಕು ನಡೆಯುತ್ತೆ. ಹಾಗಾಗಿ ಯಾರ ಮಾತನ್ನು ಕೇಳಬೇಡಿ, ನಿಮ್ಮ ಶ್ರಮ ಎಷ್ಟಿದೆಯೋ ಫಲನೂ ಅಷ್ಟೇ ಇದೆ. ಆಮೇಲೆ ಇನ್ನೊಂದೇನು, ಇವರಿಬ್ಬರದ್ದು ಮಾತು ಕೇಳಿ ಭಾಳ ಖುಷಿ ಆಯ್ತಪ್ಪ ಓನರ್ನ. ಯಾಕೆಂದರೆ ಒಂದು ಬಾಳೆಹಣ್ಣನ್ನು ಇಬ್ಬರು ಸೇರಿ ಅರ್ಧ ಆ ಕಡೆ ಅರ್ಧ ಈ ಕಡೆ ತಿಂತಿದ್ರಂತೆ. ಓ ಹಿಂಗಾಗೋಯ್ತಲ್ಲಪ್ಪ, ಸುಮಾರು ಕಂಪನಿಯಲ್ಲಿ ಕೆಲಸ ಮಾಡಿದ್ದಾರೆ ಸಾಹೇಬರು, ನನಗೆ ಇಷ್ಟು ನಿರುದ್ಯೋಗ ಕಾಡ್ಬೇಕಂದ್ರೆ ಓದಿ ಕೂಡ ಸುಮಾರು ಡಿಗ್ರಿಗಳನ್ನ ಮಾಡಿದರೆ ಓದಿ ಕೂಡ ನಿರುದ್ಯೋಗ ಕಾಡ್ತಾ ಇತ್ತು. ಹಂಗಾರೆ ಇನ್ನು ಎಷ್ಟು ಜನ ನಿರುದ್ಯೋಗಿಗಳಿದ್ದಾರೆ? ಟೀ ಹಿಂದೆ ಒಂದು ಉದ್ಯೋಗ ಸೃಷ್ಟಿಸೋ ಒಂದು ಕ ಇದು ಭಾಳ ಇಷ್ಟ ಆಯ್ತು ನನಗದು. ಯಾಕೆಂದರೆ ಅಕ್ಕ ತಂಗಿಯರು ಕಷ್ಟದಲ್ಲಿದ್ದಾರೆ, ಯಾರೋ ಹಳ್ಳಿ ಹುಡುಗ ಓದಿಲ್ಲ, ಯಾವ ಡಿಗ್ರಿನೂ ಬೇಕಿಲ್ಲ ಇದಕ್ಕೆ, ಚಹಾ ಮಾಡೋಕೆ ಯಾವ ಡಿಗ್ರಿ ಬೇಕ್ರಿ? ಚಂದಾಗಿ ಮಾತಾಡಿದ್ರೆ ಸಾಕಪ್ಪ ನೀವು ಕಸ್ಟಮರ್ ಹತ್ರ, ಅದ್ಭುತವಾದ ಬಿಸ್ನೆಸ್ ನಡೆಯುತ್ತೆ. ನಾನು ಸುಮಾರು ಡೌಟ್ಗಳನ್ನ ಇಲ್ಲಿ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ನೀವು ನೇರವಾಗಿ ಈ ಆಫೀಸಿಗೆ ಬಂದು ಇಷ್ಟೇ ಕ್ಲಿಯರಾಗಿ ಮಾತಾಡಬಹುದು. ನಿಮಗೆಲ್ಲ ಓಕೆ ಆದ ನಂತರ ಮಾತ್ರ ಫ್ರಾಂಚೈಸಿ ತಗೊಳ್ಳಿ. ನಾನೇನೋ ವಿಡಿಯೋದಲ್ಲಿ ಹೇಳಿದ್ದೀನಿ, ಅವ್ರೇನೋ ವಿಡಿಯೋದಲ್ಲಿ ಹೇಳಿದ್ದಾರೆ, ಇನ್ಯಾರೋ ಬಂದು ನಿಮಗೆ ತಲೆ ತಿಂತಾನೆ, ಅಯ್ಯೋ ಅದನ್ನು ತಗೋಬೇಕಾಗಿತ್ತು ಇದನ್ನು ತಗೋಬೇಕಾಗಿತ್ತು ಅಂತ. ಚಾಯ್ಸ್ ನಿಮ್ಮದೇ, ಯಾವ್ದು ಚೆನ್ನಾಗಿದೆ ಅಂತ ಮಾಡಿದವ್ರ ಹತ್ರ ಹೋಗಿ ಕೇಳಿ. ನಂದು ಕೇಳಬೇಡಿ ನೀವು, ನಂದು ಕೇಳಬೇಡಿ. ಯಾರು ಮಾಡಿರ್ತಾರಲ್ಲ Tea Bench, ಅವ್ರ ಹತ್ರ ಕೂತ್ಕೊಂಡು ಒನ್ ಅವರ್ ಕೂತ್ಕೊಳ್ಳಿ, ಬಿಸ್ನೆಸ್ ಹೇಗೆ ನಡೆಯುತ್ತೆ ಅಂತ ನೋಡಿ, ನಿಮಗೆಲ್ಲ ಕ್ಲಿಯರ್ ಆಗುತ್ತೆ. ಹಾಗಾಗಿ ಬಂದು ಒಂದು ಒಳ್ಳೆ ಬದುಕು ನಿಮ್ದಾಗಲಿ. ಆಮೇಲೆ ನೀವು ಮಾಡಿದ ಮೇಲೆ ನನಗೊಂದು ಫೋನ್ ಹಾಕಿ, ಸರ್ ಇಂಥದ್ದೆಲ್ಲ ನಾನು ಮಾಡಿದ್ದೀನಿ, ಯಾವುದೋ ದೂರದ ಊರಲ್ಲಿ ಮಾಡಿದ್ದೀನಿ ಸರ್ ಬನ್ನಿ ಅಂದರೆ ಖಂಡಿತ ನಿಮ್ಮ ಬೆನ್ನೆಲುಬಾಗಿ ನಾನು Badukina Butthi ನಿಂತ್ಕೋತೀನಿ. ನಿಮ್ಮ ಟೀ ಉದ್ಯೋಗಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ, ನಮ್ಮ ಚಾನಲ್ ಸಪೋರ್ಟ್ ಮಾಡುತ್ತೆ. ಯಾಕೆ ಅಂದರೆ ಒಂದು ಬದುಕು ಯಾಕೆ ಇದನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಸುಮ್ಮನೆ ಯಾರೋ ದಾರಿಯಲ್ಲಿ ಸಿಕ್ಕರು ಏನೋ ಹೇಳಿದರು ವಿಡಿಯೋ ಮಾಡಿದೆ ನಿಮಗೆ ತೋರಿಸ್ಬಿಟ್ರೆ ಅಂತಂದ್ರೆ ಆಗೋದಿಲ್ಲ. ನಾನು ಹಠ ಹಿಡಿದು ಇವ್ರನ್ನ ಮಾತಾಡಿಸ್ಲೇಬೇಕು ಅಂತ ಹೇಳಿದ್ದಕ್ಕೆ ಚೆನ್ನೈಯಿಂದ ಇಲ್ಲಿಗೆ ಬಂದಿದ್ದು. ಭಾಳ ಖುಷಿ ಆಯ್ತು ಇವ್ರ ಜೊತೆ ಮಾತಾಡಿ. ಮತ್ತು ಇನ್ಯಾಕೆ ತಡ, ಇನ್ನೂ ನಂಬಿಕೆ ಬಂದಿಲ್ಲ ಅಂದ್ರೆ ಒಂದಿಷ್ಟು ಪ್ರಶ್ನೆಗಳನ್ನ ನೀವು ಹಾಕೊಂಡು ಕೇಳ್ಕೊಳ್ಳಿ. ಈ Office ವಿಳಾಸ ಬಂದು Kudlu Gate ಅಂತ ಹೇಳ್ತಾರೆ, Hosur Rd, Kudlu Gate ಅಂದರೆ ಯಾರಾದರೂ ಹೇಳ್ತಾರೆ. ನಿಮ್ಗೆ ಹೊಂಡೈ ಶೋರೂಮ್ ಕಾಣಿಸುತ್ತೆ. ಪಕ್ಕದಲ್ಲಿ ಒಂದು ಉಡುಪಿ ಹೋಟೆಲ್ ಇದೆ, ಆ ಮಧ್ಯದಲ್ಲಿ ಬರುವಂಥ ದಾರಿ ಸುಮ್ಮನೆ ಒಂದು ವಾಕಬಲ್ ಒಂದು ಐದುನೂರು ಮೀಟ್ರ್ ಬಂದರೆ ಇವ್ರ ಆಫೀಸ್ ಇದೆ, ನೋವೆಲ್ ಟೆಕ್ ಪಾರ್ಕ್ ಅಂತ. ಇಲ್ಲಿ ಟೀ ಬೆಂಚ್ ಅನ್ನೋ ಆಫೀಸು. ಫೋನ್ ಮಾಡ್ಕೊಂಡು ಬನ್ನಿ, ಹಾಗೆ ಬರಬೇಡಿ, ನಿಮ್ಗೆ ಇಷ್ಟೆಲ್ಲ ವಿಷಯ ತಿಳಿಯುತ್ತೆ. ಸಮಕ್ಷಮವಾಗಿ ಎಲ್ಲರೂ ಕುತ್ಕೊಂಡು, ಗಂಡ ಹೆಂಡತಿ ಕುತ್ಕೊಳ್ರಿ, ಮಕ್ಕಳು ಕುತ್ಕೊಳ್ರಿ, ಹೇಗೆ ನಡೆಯುತ್ತೆ ಅಂತ ಯೋಚನೆ ಮಾಡಿ. ಯಾಕೆ ಅಂದರೆ ಸುಮಾರು ಯೋಚನೆಗಳೇ ಮಾಡ್ಕೊಂಡು ಕುತ್ಕೊಂಡಿದ್ರೆ ಯಾವ ಬಿಸ್ನೆಸ್ಸು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಒಂದು ಸುಂದರವಾದ ಬದುಕು ಟೀ ಜೊತೆಗೆ ನಿಮ್ದು ಆಗಲಿ, ಟೀ ಬೆಂಚ್ ಜೊತೆಗೆ ನೀವು ಸೇರ್ಕೊಳ್ಳಿ. ಇತ್ತಿತ್ತಲಾಗಿ ಹೊಸದಾಗಿ ಬಂದಿದೆ ಮಧುರಾ ಚಾಯ್ ನಾಟಿ ಬೆಲ್ಲ ಅಂತ. ಬೆಲ್ಲದ ಚಹಾ ಕುಡೋದಂತೂ ನಮ್ಗೆ ಅಭ್ಯಾಸ ಇದೆ, ಈ ಕಂಪ್ನಿಯವ್ರು ತೊಗೊಂಬಂದಿದ್ದಾರೆ. ಎರಡೂ ಫ್ರಾಂಚೈಸಿ ನಿಮ್ಗೆ ತೊಗೊಳೋದಕ್ಕೆ ಅನುಕೂಲ ಇದೆ. ನಿಮಗೆ ಬೆಲ್ಲದ್ದು ಇದು ತೊಗೋಬೇಕು ಅಂತ ಹೇಳಿದ್ರೆ ಎರಡು ಎರಡು ಕಾಲು ಲಕ್ಷ ಸುಮಾರು ಲೈಟ್ ಬೋರ್ಡ್ಗೆ ಮೂವತ್ತು ನಲ್ವತ್ತು ಸಾವಿರ ಖರ್ಚಾಗ್ಬಿಡುತ್ತೆ. ದೊಡ್ಡದೊಂದು ಲೈಟ್ ಬೋರ್ಡ್ ಕೊಡ್ತಾರೆ. ಮಧುರಾ ಚಾಯ್ ತೊಗೊಂಡ್ರೆ ನೀವು ಎರಡು ಕಾಲು ಲಕ್ಷ ಅಂತೆ. ಈಗ ಹೊಸದಾಗಿ ಬಿಟ್ಟಿದ್ದಾರೆ, ಮತ್ತೆ ಮುಂದಕ್ಕೆ ಡಿಮ್ಯಾಂಡ್ ಆದರೆ ಜಾಸ್ತಿ ಆಗೋ ಚಾನ್ಸಸ್ ದೂರ ಇಲ್ಲ. ಹಾಗಾಗಿ ಮೊದಲು ಬಂದವರಿಗೆ ಆದ್ಯತೆ ಇದೆ. ಯಾವ ಹಳ್ಳಿಯಲ್ಲಾದರೂ ಬನ್ನಿ, ಹೆಣ್ಮಕ್ಳು ಗಂಡುಮಕ್ಳು ಸೇರಿ ಒಂದು ಕೆಲಸ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ. Sir, thank you, thank you sir, thank you, thank you, thank you.
Thank you, sir. Thank you, sir. Thank you, sir. Thank you, sir.
Correct ಆಗಿದೆ.